ಯಾವ ಇದು ಹಾಂ.
ಅವ್ರ ಹೆಸರು ಹೇಳ್ತಾ ಇಲ್ಲ, ಅವ್ರ ಹೆಸರು ಹೇಳ್ತಾ ಇಲ್ಲ, ಅವ್ರ ಬ್ಯಾಚ್ ನಂಬರು ಹೇಳ್ತಾ ಇಲ್ಲ.
ಅವ್ರ ಹೆಸರು ಹೇಳ್ತಾ ಇಲ್ಲ, ಅವರು ನಂಬರ್ ಹೇಳ್ತಾ ಇಲ್ಲ,
ಅವ್ರ ಹೆಸರು ಇವರೇ ಹೇಳಲ್ವಲ್ಲ ಸರ್?
ಅಲ್ಲ, ಒಂದು ನಿಮಿಷ ಸರ್, ಒಂದು ನಿಮಿಷ, ಸರ್, ಒಂದು ನಿಮಿಷ ಸರ್.
ಮೊಬೈಲ್ ನಂಬರ್ ಹೇಳ್ತಾ ಇಲ್ಲ ಅವರು.
ಹೆಸರು
ಒಬ್ಬೊಬ್ರು ಕೇಳಿ, ನೀವು ಕೇಳೋ ಕ್ವಶನ್ಗೆಲ್ಲ ಉತ್ತರ ಹೇಳ್ತೀನಿ.
ಹೌದು, ಹೆಸರು
ಈಗ
ಹೇಳಿ
ಹೆಸರು
ಹೆಸರು ಕೇಳಿ, ಹೆಸರು ಬ್ಯಾಚ್ ನಂಬರ್ ಕೇಳಿ.
ಹೇಳಿ. ರವಿಕುಮಾರ್ ಮಹೇಶ್ ಅಂತ. ಈಗ ಇವ್ರು ಹೇಳಿದಂತ ವ್ಯಕ್ತಿ ಇಲ್ಲಿ ಕರ್ಕೊ ಬಂದಿದ್ರಲ್ಲ, ಅವರು ರವಿಕುಮಾರ್ ಮಹೇಶ್.
ಅದರಲ್ಲೂ ಮಾಡಬೇಕು ಕುಡಿಯೋಣ. ಇದ್ರಲ್ಲ
ಅದನ್ನ ಫಾರ್ವರ್ಡ್ ಮಾಡೋಣ ಬಿಡು.
ರವಿಕುಮಾರ್ ಏನಾಗ್ಬೇಕು ಸರ್?
ಹೇಳಿ, ಇನ್ನೇನು?
ಅಂದ್ರೆ ಅವ್ರೇನು ರವಿಕುಮಾರ್
ಇದು ವಿಡಿಯೋ ಆಗ್ತಾ.
ಏನು head constable, constable, ASI ಏನು?
Head constable, constable, ಏನು?
ASI
ASI.
ಇನ್ನೊಬ್ರು ಯಾರು ಸರ್?
ಮಹೇಶ್ ಅಂತ ದಫೇದಾರ್.
ಅವ್ರದ್ದೇನು ಜವಾಬ್ದಾರಿ ಸರ್?
ದಫೇದಾರ್. ಬೇರೆ ಏನ್ ಬೇಕೋ?
ಅವ್ರಿಗೆ ಬಾಡಿ ಕ್ಯಾಮ್ರಾ ಕೊಡಲ್ವಾ ಸರ್?
ಅಲ್ಲ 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 ಇಲ್ಲ ಇಲ್ಲ, ಹೇಳಿ.
ಬೇರೆ ಏನ್ ಬೇಕು ನಿಮಗೆ?
ಅಲ್ಲ, ಅವ್ರಿಗೆ ಬಾಡಿ ಕ್ಯಾಮ್ರಾ ಇರುತ್ತಾ ಇಲ್ಲ?
ಒಬ್ಬೊಬ್ರು ಕೇಳಿ,
ಹಾಂ,
ಒಬ್ಬನೇ ಕೇಳ್ತಾ ಇರೋದು ಸರ್.
ನಿಮ್ಮನ್ನ ಪ್ರವೋಕ್ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ. ನಿಧಾನವಾಗಿ ಕೇಳಿ, ನಿಧಾನವಾಗಿ ಹೇಳ್ತೀನಿ ನಾನು.
ಸರಿ ಸರ್, ಅವ್ರಿಗೆ ಬಾಡಿ ಕ್ಯಾಮ್ರಾ ಹೋಗ್ಬೇಕಾದ್ರೆ ಆಚೆ ಹೋಗ್ಬೇಕಾದ್ರೆ ಬಾಡಿ
ಕಂಪ್ಲೇಂಟ್ ಕೊಡಿ ಅಂತ 100 ಸತಿ ಹೇಳಿದ್ದೀನಿ ನಾನು, ಕಂಪ್ಲೇಂಟ್ ಕೊಡಿ ಅಂತ.
ನೋಡು ಧನಂಜಯ, ಏನು ಗೊತ್ತಾ, ಇದಕ್ಕೆ ಟೈಮ್ ಬೇಕಾಗತ್ತೆ. ಎಷ್ಟೋ ವರ್ಷಗಳಿಂದ ಆಗಿದೆ. ನಾನು ಮೆಸೇಜ್ ಹಾಕಿರೋದು ಏನಕ್ಕಂದ್ರೆ, ಶನಿವಾರ ಭಾನುವಾರ ಬೆಂಗಳೂರಿನ ಪ್ರತಿ ಸ್ಟೇಷನಲ್ಲೂ, ಸ್ಟೇಷನ್ ಲಿಮಿಟ್ಸಲ್ಲಿ ನಮ್ಗೆ ಬರ್ತಾ ಇರೋ ಮಾಹಿತಿ.
ಲಾಸ್ಟ್ ಟೈಮ್ ನಾವು ಇದನ್ನೇ ನಾವು ಇದು ಕೊಟ್ವಿ, ಇದರಲ್ಲಿ ಅಮೌಂಟ್ ವರ್ಗಾಯ ಅಂತ. ಅದಕ್ಕೆ ನಮಗೆ ಹಿಂಭಾಗ ಬಂದಿರೋದು ನೋಡಿ, ಡೇಟ್ ಅಲ್ಲೇ ಇದೆ.
ಯಾವಾಗದು ಯಾವಾಗದು ಒಂದು ನಿಮಿಷ, ಅದು ಹೈಡ್ ಆಗಿದೆ.
ಅದೇ ಅಲ್ಲೇ ಬಿಡಿ, ಅದು ಇದಾಗಿದೆ ಅದು.
ಒಂದು ನಿಮಿಷ.
ಅದೇ ಅಲ್ಲೂ ವಿಡಿಯೋ ಸಮೇತ ಕೊಟ್ಟಿದೆ.
18/7 ಮೊನ್ನೆ.
ಹಿಂಭಾಗ ಬಂದಿರೋದು.
ಹಾಂ, ಇದೇ ಸೌತ್ ಡಿವಿಷನ್ಗೂ ಕೊಟ್ಟಿದೆ ಅದು. ಆಮೇಲೆ ಇದು
AC ಕೊಟ್ಟಿದ್ದೀವಿ, DC ಕೊಟ್ಟಿದ್ದೀವಿ, ಎಲ್ಲ ಸ್ಟೇಷನ್ ಕೊಟ್ಟಿದ್ದೀವಿ ಸರೌಂಡಿಂಗಲ್ಲಿ.
ಒಂದು ನಿಮಿಷ ಇರಿ.
ನಮ್ದವ್ರು ಹಿಂಭಾಗ ಕೊಟ್ಟಿರೋದು ಏನಂತ ಕೊಡ್ತಾರೆ?
ಈ ಮೂಲಕ ತಿಳಿಸುವುದೆಂದರೆ, ಮಾನ್ಯ ಮೇಲಾಧಿಕಾರಿ ಕಚೇರಿಗೆ ಸಲ್ಲಿಸಿರುವ ದೂರು ಅರ್ಜಿಯನ್ನು ಸಮುಚಿತ ಮಾರ್ಗದಲ್ಲಿ ಪಡೆದುಕೊಂಡು ಪರಿಶೀಲಿಸುತ್ತೇವೆ. ನೀವು ನೀಡಿರುವ ದೂರು ಅರ್ಜಿಯು ಕುರಿತು ಠಾಣಾ ದಾಖಲೆಗಳನ್ನು ಪರಿಶೀಲಿಸಿದಾಗ ಯಾವುದೇ ಪ್ರಕರಣಗಳು
ಇದು ಯಾವ ಸ್ಟೇಜಲ್ಲಿದೆ?
ಅದು ಜಯನಗರ ಪ್ಲಸ್
ದಾಖಲಾಗಿರುವುದಿಲ್ಲ. ನೀವು ಮಧ್ಯವರ್ತಿಗಳು ಬೀದಿ ಬದಿ ವ್ಯಾಪಾರಸ್ಥರಿಂದ ಒತ್ತಾಯಪೂರ್ವಕವಾಗಿ ಹಣ ವಸೂಲಿ ದಂಧೆಯಲ್ಲಿ ತೊಡಗಿರುವ ಬಗ್ಗೆ ತಿಳಿಸಿರುತ್ತೀರಿ. ಈ ಬಗ್ಗೆ ಠಾಣೆಯ ಎಲ್ಲ ಸಿಬ್ಬಂದಿಗಳ ಹಾಜರಾತಿಯಲ್ಲಿ ಸೂಕ್ತ ತಿಳುವಳಿಕೆಯನ್ನು ನೀಡಿರುತ್ತದೆ ಮತ್ತು ಈ ಬಗ್ಗೆ ಬೀದಿ ಬದಿ ವ್ಯಾಪಾರಸ್ಥರಿಂದ ಮಾಹಿತಿ ಕಲೆ ಹಾಕಿ ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಯಾರಾದರೂ ಮಧ್ಯವರ್ತಿಗಳು ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ಕಂಡು ಬಂದಲ್ಲಿ ಅಂತಹ ವ್ಯಕ್ತಿಗಳನ್ನು ಠಾಣೆಗೆ ಕರೆಕೊಂಡು ಹಾಜರುಪಡಿಸಲು ಸೂಚಿಸುತ್ತೆ. ನೀವು ನೀಡಿರುವ ದೂರು ಅರ್ಜಿಯನ್ನು ಮುಕ್ತಾಯ ಮಾಡಲಾಗುವುದು ಎಂದು ಈ ಮೂಲಕ ಅಂಜಲಿ ಅವರು ಕೊಟ್ಟಿದ್ದ ಇದು
ಹ್ಞೂ, ಅವಾಗ ಕೊಟ್ಟಿದೆ ಸೇಮ್ ಅದರಲ್ಲಿ.
ಸೇಮ್ ಸೇಮ್ ಅದನ್ನು ಜಯನಗರ ಪೊಲೀಸ್ ಸ್ಟೇಷನ್.
ಜಯನಗರ.
ನಾನು ಅದೇ ಹೇಳಿದ್ದು ನಾನು.
ಅದೇ DCP ಕಳಿಸಿರ ಸರ್ ಅದು.
ಅಲ್ಲ
DCPಗೂ ಕಳಿಸಿದೆ, DC commissioner ಕಳಿಸಿದೆ, ಅದು
DC ಕಳ್ಸಿದ್ದೀವಿ, AC ಕಳ್ಸಿದ್ದೀವಿ, ನಾನೇ ಖುದ್ದಾಗಿ.
ಸರ್, ಏನು ಗೊತ್ತಾ,
ವಿಡಿಯೋ ಸಮೇತ ಕಳಿಸಿದ್ದೀವಿ. ಹಾಂ,
ಸರ್ ನಮಸ್ಕಾರ ಸರ್.
ಕೂಲಾಗಿ ಮಾತಾಡಿ, ಓಕೆ? ಯಾರು?
ಬರ್ಕೊಂಡು ಲೈನ್ ಮಾಡ್ಕೊಂಡು ಒಳ
ಇವರು ಮಂಜುನಾಥ್ ಅವರಿದ್ದಾರೆ, ಮತ್ತೆ ನಮ್ಮ ಮರಾಠಿ ಅವರಿದ್ದಾರೆ ಸರ್.
ಮರಾಠಿ ಮರಾಠಿ.
ಮತ್ತೆ ಇನ್ಸ್ಪೆಕ್ಟರ್ ಮಾತಾಡಿ, ಬನ್ನಿ ಈ ಕಡೆ.
ಹಾಂ, ಅಲ್ಲ, ನಾನು ಫೋನೇ ಮಾಡಲಾ, ಮೊಬೈಲ್ ಮಾಡಲಾ?
ಇಲ್ಲ ಇಲ್ಲ, ನಮ್ಮ ಲ್ಯಾಂಡ್ಲೈನಲ್ಲಿ ಮಾತಾಡಿ.
ಸರ್ ನಮಸ್ಕಾರ.
ನಮಸ್ಕಾರ. ನಿಮಗೊಂದು ಹಾಂ ಅಲ್ಲ, ಹಾಂ ಅದೇನು ಗೊತ್ತಾ ಸರ್, ನಾನು ಹೇಳ್ತೀನಿ, ಅದ್ರ ಹಿನ್ನೆಲೆಯನ್ನು ಹೇಳ್ತೀನಿ. ಇತ್ತೀಚೆಗೆ ಒಂದು 4-5 ಸ್ಟೇಷನ್ ಲಿಮಿಟ್ಸಲ್ಲಿ ಬೇರೆ ಬೇರೆ ಕಡೆ ಇದೇ ಥರ ಶನಿವಾರ ಭಾನುವಾರ ಬಂದರೆ ಸಾಕು, ಈ ಅಂಗಡಿಗಳ ಹತ್ರ, ನಾನು ಬೀದಿ ಬೀದಿ ವ್ಯಾಪಾರ ಅಂತ ಹಾಕಿದ್ದೀನಿ, ಬಟ್ ಎಲ್ಲ ಅಂಗಡಿಗಳಿಗೆ ಹೋಗ್ತಾರೆ ಮತ್ತು ಟೀ ಸ್ಟಾಲ್ಗಳು ಅದೆಲ್ಲ ಇರ್ತಾವಲ್ಲ, ಎಲ್ಲ ಕಡೆ ಹೋಗ್ಬಿಟ್ಟು ಸುಲಿಗೆ ಮಾಡುವುದು ನಿರಂತರವಾಗಿ ನಡೀತಾ ಇದೆ. ನಿನ್ನೆ ತಾನೇ ಬೇರೆ ಒಂದು ಪ್ರಕರಣದಲ್ಲೂ ನೀವು ಲೈವ್ ನೋಡಿದ್ರೆ ಗೊತ್ತಿರುತ್ತೆ, ನಮ್ಮ ಫೇಸ್ಬುಕ್ಕಲ್ಲಿದೆ, ನಾನೇ ಅದ್ರ ಬಗ್ಗೆ ಕಮೆಂಟು ಹಾಕಿದ್ದೆ, ಶಿವಮೊಗ್ಗದ ಯಾವುದು.
ಹಾಂ, ಬಿಟ್ಟಿದ್ದೀನಿ ನಾನು. ನಾನು
ಈಗ ಇದ್ರ ಬಗ್ಗೆ ಕಡಿವಾಣ ಹಾಕೋಕ್ಕೆ ನಿಮಗೆ ನಾನು ಒಂದು ಮನವಿ ಹಾಕಿದ್ದೆ. ಬಟ್ ಇನ್ ಮೀನ್ ಟೈಮ್ ನಮ್ಮ ಇನ್ನೊಂದರು ತಂಡದವರು ಹೋಗುವಾಗಲೇ ಅವ್ರಿಗೆ ಕಾಣಿಸಿದೆ ಇದೇ ಲಿಮಿಟ್ಸಲ್ಲಿ. ಎಲ್ಲಪ್ಪ ಅದಾಗಿರೋದು
ಇಲ್ಲ, ಇದ್ರು ಪೊಲೀಸ್ ಸ್ಟೇಷನ್ ಹಿಂಭಾಗ.
ಕೌಂಟರ್ ಗ್ರೂಪಿಗೆ ಹಾಕು ಮಧ್ಯಾಹ್ನ
ಪೊಲೀಸ್ ಸ್ಟೇಷನ್ ಹಿಂಭಾಗ ನಿಮಗೆ.
ಅದರಲ್ಲಿ ನಡೀತಾ ಇದೆ.
ಓಕೆ, ಸೊ ಹಾಗಾಗಿ ಇದು ನಿಲ್ಲಬೇಕು ಅನ್ನೋದು ನಮ್ಮ ಒಂದು ಆಶಯ.
ಗ್ರೂಪಲ್ಲಿ ಹಾಕ್ಬೇಕು, ಕೌಂಟರ್ ಗ್ರೂಪಿಗೆ ಹಾಕ್ಬೇಕು.
ಮಾಡ್ತೀನಿ
ಯಾಕಂದರೆ ಇದು ಏನು ಸಾರ್ವಜನಿಕ ಇದರಿಂದನೂ ಅಷ್ಟೇ, ಮತ್ತೆ ಕಾನೂನು ಎಲ್ರಿಗೂ ಒಂದೇ ಆದ್ರಿಂದ ಪೊಲೀಸ್ ಆಗಲಿ ಯಾರೇ ಆಗಲಿ ಇದು ಸುಲಿಗೆ ಸುಲಿಗೆನೇ ಆಗತ್ತೆ. ಯಾವುದೇ ರೀತಿಯಲ್ಲಿ ತಗೊಳ್ಳಿ ಅವರು, ಕಾನೂನು ರೀತಿಯ ತಪ್ಪಾಗತ್ತೆ. ಅವರಿಗಂತ ಸ್ಪೆಷಲ್ ಶೀಲ್ಡ್ ಇರೋದಿಲ್ಲ ಅಲ್ವಾ ಕಾನೂನಲ್ಲಿ. ಸೊ ಅದಕ್ಕೆ ಒಂದು ಇದು ದೂರು ಕೊಟ್ಟು ಹೋಗ್ತೀವಿ ನಾವು. ಓಕೆ, ಹೌದು ಹೌದು, ಇಲ್ಲ ನಮಗೂ ಗೊತ್ತಿದೆ ಏನಂದ್ರೆ ತಕ್ಷಣದಲ್ಲಿ ಇದೆಲ್ಲ ಯಾವುದು ನಿಲ್ಸೋಕ್ಕಾಗಲ್ಲ, ನಮಗೂ ಅದ್ರ ಬಗ್ಗೆ ಅರಿವಿದೆ. ಆದರೆ ಗ್ರ್ಯಾಜುವಲ್ ಆಗಾದ್ರೂ it will take little time, I can understand. ಆದರೆ ಇದು ಕಡಿಮೆ ಆಗಬೇಕು, ನಿಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಸರ್. ಓಕೆ, ಹೇಳಿ ಹೇಳಿ ಸರ್. ಆಯಿತು ಆಯಿತು, ಒಂದು ಕೊಟ್ಟು ಹೋಗಿರ್ತೀವಿ. ಓಕೆ ಸರಿ, thank you. ನೀವು ಬರೀತೀರಾ?
ಬರ್ರಿ, ಬನ್ನಿ. ಒಂದು ಅಲ್ಲ, ಫಸ್ಟ್ ಒಂದು ಲೈವ್ ಮಾಡಿಬಿಟ್ಟು ಆಮೇಲೆ ಬನ್ನಿ ಬರೆಯೋಣ.
ಅಲ್ಲ ಏನು ಅಲ್ಲ, ದೂರು ಕೊಡಿ ಅಲ್ಲ, ನಾನು ಮಾತಾಡ್ತೀನಿ, ನೀವು ಬರೀರಿ, ದೂರು ಕೊಟ್ಟು ಹೋಗ್ಬೇಕು ನೀವು.
ಅಲ್ಲ ಬರೆಯೋಣ ಬನ್ನಿ. ಅಲ್ಲ ಅಲ್ಲ ಅಲ್ಲ, ಒಂದೇ ಸರಿ ಕೊಡೋಣ. ಅಲ್ಲ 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 ಸರ್,
ಹಾಂ,
ಸರ್
ಬರ್ತೀವಿ ಸರ್.
ಅಲ್ಲ ಅಲ್ಲ, ಬಂದು ಕೊಡ್ತೀವಿ ಈಗ.
ನಮಸ್ಕಾರ ಸರ್, ತಗೋತೀನಿ ಸರ್.
ಏನು ನಡೀತಿದೆ ಕೇಳ್ದಂಗೆ ಆಗುತ್ತೆ, ಲೈವ್ ಕೊಟ್ಟಂಗೆ ಆಗುತ್ತೆ. ಅದು ಬರೀ ಕಂಟೆಂಟ್ ಇಲ್ಲ
ಸರ್
ಸರ್. ಹೇಳ್ತೀನಿ
ಸರ್
ಒಂದು ಸರ್.
ಸ್ನೇಹಿತರೆ ನಮಸ್ಕಾರ. ಈಗ ನಾವು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಇದ್ದೀವಿ. ಎಷ್ಟು ಗಂಟೆ ಇವಾಗ? 10 ಗಂಟೆ. ನಾನು ಆ್ಯಕ್ಚುಲಿ ಹಾಗೆ ನನಗೆ ಕಾಲ್ ಬಂತು, ಎದ್ದು ಬಂದೆ. ಹಾಗೇನೆ ಒಂದು ಮಾಮೂಲಿ ಡ್ರೆಸ್ಸಲ್ಲಿದ್ದೆ, ಒಂದು ಪ್ಯಾಂಟ್ ಹಾಕೊಂಡು ಬಂದ್ಬಿಟ್ಟೆ ಅಷ್ಟೇ. ಇಲ್ಲಿ ನಮಗೆ ತುಂಬ ಒಂದು 2 ತಿಂಗಳಿಂದ ಬೇರೆ ಬೇರೆ ಪೊಲೀಸ್ ಠಾಣಾ ವ್ಯಾಪ್ತಿಗಳಿಂದ ಬರ್ತಾ ಇರೋ ದೂರುಗಳು ಏನಂದ್ರೆ ಸಾರ್ವಜನಿಕರಿಂದ, ಶನಿವಾರ ಭಾನುವಾರ ಆದರೆ ಸಾಕು, ಎಲ್ಲ ಕಡೆ ಈ ಹೊಯ್ಸಳ, ಚೀತಾ ಮತ್ತೆ ಖಾಸಗಿ ವೆಹಿಕಲ್ಗಳಲ್ಲಿ ಪೊಲೀಸ್ ಸ್ಟಿಕ್ಕರ್ ಅಂತ ಹಾಕೊಂಡು ಬೀದಿ ಬದಿ ವ್ಯಾಪಾರಿಗಳು, ಅಂದ್ರೆ ವ್ಯಾಪಾರಿಗಳು ಅಂದ್ರೆ ಬದಿ ಬೀದಿ ವ್ಯಾಪಾರ ಇವರಲ್ಲ, ತಳ್ಳಗಾಡಿಯವರಲ್ಲ, ಹೋಟ್ಲುಗಳು, ಅಂಗಡಿಗಳು, ಆಮೇಲೆ ಈ ಮಸಾಲೆ ದೋಸೆ ಇದೆಲ್ಲ ಹಾಕ್ತಾರೆ.
ಅಂಗಡಿ
ಸಾಯಂಕಾಲ ರಾತ್ರಿ ಹೊತ್ತು 10 ಗಂಟೆಗೆ ಅವ್ರ ಹತ್ರ ಹೋಗೋದು, ಅಲ್ಲಿ ನಿಲ್ಲೋದು, ಅವ್ರು ತಂದು ದುಡ್ಡು ಕೊಡೋದು.
ಸರ್ ಅವ್ರು ಹೇಳಿದಾರೆ, ಹೇಳಿ ಸರ್.
ನಾವು ದೂರು ಕೊಟ್ಟ ತಕ್ಷಣ ಏನ್ ಹೇಳ್ತಾರೆ ಅಂದ್ರೆ, ಅವ್ರು ಏನೋ ಹಳೇದು ಬಾಕಿ ಕೊಡೋದಿತ್ತು, ಅದಕ್ಕೆ ದುಡ್ಡು ತಂದು ಕೊಟ್ರು. ಈ ಸಮಜಾಯಿಸಿ ನಿರಂತರ ಕೊಟ್ಕೊಂಡು ಬರ್ತಾ ಇದ್ದಾರೆ.
ಇವ್ರೆ ಅಲ್ಲಿ ಹೋಗಿ, ಅಲ್ಲಿ
ನಮ್ಮ
ಇಲ್ಲ ಇಲ್ಲ ಇಲ್ಲ, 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 ಅದಕ್ಕೆ
ಅಲ್ಲಿ ಹೋಗಿ, ಅಲ್ಲಿ ಬನ್ನಿ, ಅಲ್ಲಿ ಸ್ಟೇಷನ್ ಲಿಮಿಟ್ಸ್ ಅಲ್ಲೆಲ್ಲ ಬೇಡ, ಹೋಗಿ ಅಲ್ಲಿ.
ಯಾಕೆ ಸರ್? ಆಯ್ತು ಆಯ್ತಾಯ್ತು, ಅಲ್ಲಿ ಅಲ್ಲಿ ಹೋಗೋಣ ಬನ್ನಿ, ಅಲ್ಲಿ ಕಾಣಿಸುತ್ತೆ ಬೋರ್ಡ್, ಬನ್ನಿ.
ಹೋಗಿ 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 ಅಲ್ಲಿ.
ನಮ್ಗೇನು ಅಲ್ಲೇ ಹಾಕ್ಬೇಕು ಅಂತ ಏನಿಲ್ಲ.
ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಬನ್ನಿ, ಓಕೆ ಬನ್ನಿ ಈ ಕಡೆ. ಸೊ
ವಿಡಿಯೋ ಮಾಡ್ತಾರೆ, ಬೈತಾ ಇದಾರೆ.
ಇದು ನಿರಂತರವಾಗಿ ಈಗಿಂದ ಅಲ್ಲ, ಎಷ್ಟೋ ವರ್ಷಗಳು ಏನು
ಹಾ, ಇಲ್ಲ ಇಲ್ಲ ಇಲ್ಲ, ಹಾ, ಈ ಕಡೆ ಬಾ, ಈ ಕಡೆ ಬಾ.
ಅಲ್ಲ, ಎಷ್ಟೋ ಬೇಡಪ್ಪ, ಎಲ್ಲ ಕಾಣಿಸೋದು ನೀವಿರಿ.
ಅಲ್ಲ ಅಲ್ಲ, ಅಲ್ಲಿ ಕಾಣ್ತಿ ಸರ್ ಬೋರ್ಡ್. ಇಲ್ಲ ಇಲ್ಲ, ಈ ಕಡೆ ಸ್ವಲ್ಪ ಈ ಕಡೆ ಬನ್ನಿ.
ಎಷ್ಟೋ ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾನೆ ಇದೆ. ಆದ್ರೆ ಯಾವ ರಾಜಕೀಯ ಪಕ್ಷ ಆಗ್ಲಿ ಯಾರಾಗ್ಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಬೋರ್ಡ್ ಕಾಣ್ತಾ ಈ ಕಡೆ ಬಾ.
ಯಾಕಂದ್ರೆ ಎಲ್ರು ಹ್ಯಾಂಡ್ ಟು ಗ್ಲೌ ಅಂತೀವಲ್ಲ.
ಓ, ಮರ ಅಡ್ಡ ಇದೆ, ಮರ ಅಡ್ಡ ಇದೆ ಸ್ವಲ್ಪ ಅದಕ್ಕೆ.
ಬನ್ನಿ ಸರ್
ಹ್ಮ್, ಮತ್ತೆ ಮರ ಅಡ್ಡ ಇದೆ,
ಮಂಜುನಾಥ್ ಪ್ಲೀಸ್ ಬನ್ನಿ ಈ ಕಡೆ, ದಾರಿಯಲ್ಲಿ ನಿಲ್ಬೇಡಿ, ಈ ಕಡೆ ಬನ್ನಿ.
ಮರ ಅಡ್ಡ ಇದೆ.
ಅಡ್ಡ ಇದ್ರೆ ಏನಲ್ಲಿ ಬೋರ್ಡ್ ಕಾಣಿಸಲ್ಲ, ಕುಮಾರಸ್ವಾಮಿ ಲೇಔಟ್ ಅಂತ ಕಾಣಿಸಲ್ಲ, ಏನ್ ಪ್ರತಿಯೊಂದು ಲೆಟರ್ ಕಾಣಿಸ್ಬೇಕಲ್ಲಿ. ಸಣ್ಣ ವಿಚಾರಕ್ಕೆ ಇದು ಮಾಡಬೇಡಿ, ಓಕೆ. ಈಗ ವಿಚಾರ ಇಷ್ಟೇನೆ, ಇದಕ್ಕೆ ಕಡಿವಾಣ ಯಾವುದೇ. ಈಗ ನೋಡಿ ಎಷ್ಟು ಅಂಗಡಿಗಳು ಓಪನ್ ಇದೆ. ಇವರು ಸಾಯಂಕಾಲ ಆದ್ರೆ ಸಾಕು, ಚೀತಾ, ಹೊಯ್ಸಳ ಮತ್ತೆ ಅವರು ಖಾಸಗಿ ವೆಹಿಕಲ್ ಮೇಲೆ ಪೊಲೀಸ್ ಸ್ಟಿಕ್ಕರ್ ಹಾಕೋದು ಏನು, ನಾವು ಪೊಲೀಸರು ಅನ್ನೋದು ಒಂದು ಅಹಂಭಾವ ಅವರಿಗೆ. ನಾವ್ ಏನ್ ಮಾಡಿದ್ರು ನಡೆಯುತ್ತೆ, ಯಾರು ಕೇಳಲ್ಲ ಅಂತ. ಪ್ರಶ್ನೆ ಮಾಡಿದ್ರೆ ದಬ್ಬಾಳಿಕೆ, ದೂರು ಕೊಟ್ರೆ ಆ ಪ್ರಕರಣ ಮುಚ್ಚ ಹಾಕೋದು, ಇದು ನಿರಂತರವಾಗಿ ನಡೀತಾ ಇದೆ. ನಾನು ಇವಾಗ ತಾನೇ ಓದಿ ಹೇಳಿದ್ದೀನಿ ಇನ್ಸ್ಪೆಕ್ಟರ್ಗೆ, ಕುಮಾರಸ್ವಾಮಿ ಲೇಔಟ್ ಇನ್ಸ್ಪೆಕ್ಟರ್ಗೆ ನಾನು 9 ಗಂಟೆಗೆ ಮೆಸೇಜ್ ಹಾಕಿದ್ದೆ. ಅಂದ್ರೆ ನನ್ಗೆ ಈ ಘಟನೆ ನಡೆಯೋದೇ ಗೊತ್ತಿಲ್ಲ ಆಕ್ಚುಲಿ, ಫಸ್ಟ್ ಆಫ್ ಆಲ್ ಅದಕ್ಕಿಂತ ಮುಂಚೆ, ಯಾಕಂದ್ರೆ ಶನಿವಾರ ಭಾನುವಾರ ಇದು ನಡೆದೇ ನಡೆಯುತ್ತೆ ಅಂತ ನಂಗೆ ಗೊತ್ತಿತ್ತು. 9 ಗಂಟೆಗೆ ಮೆಸೇಜ್ ಹಾಕಿದ್ದೀನಿ, ಅವರು ನೋಡಿದಾರೆ ಅದನ್ನ ಮೆಸೇಜ್. ತಕ್ಷಣ ಮೆಸೇಜ್ ಮಾಡಿ ನನಗೆ 3/4 ಗಂಟೆಯಲ್ಲಿ ಇವಾಗ ಕಾಲ್ ಬಂತು. ಎಷ್ಟು 10 ಕಾಲ ಅಲ್ಲ, ಇವಾಗ 11 ಗಂಟೆ, 10 11. ನನಗೆ 1.15 ಗಂಟೆಯಲ್ಲಿ ಇವಾಗ ನನಗೆ ಮೆಸೇಜ್ ಬಂತು, ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಆಸ್ಪಾಸಲ್ಲಿ ಈ ತರ ಮಾಡ್ತಾ ಇದ್ರು, ಇಬ್ಬರನ್ನ ನಾವು ಲೈವ್ ಅಲ್ಲಿ ಯಾರು ಅಂತ ಐಡೆಂಟಿಫೈ ಮಾಡಿದೀವಿ ಅಂತ. ಅಲ್ಲಿ ಹೆಸರು ಹೇಳಿದ್ರು ಅವಾಗ, ಮತ್ತೆ ರಿಪೀಟ್ ಮಾಡಲ್ಲ. ಸೊ ವಿಚಾರ ಏನಂದ್ರೆ, ಈ ತರ ಕಾನೂನು ಎಲ್ರಿಗೂ ಒಂದೇ, ಇದು ಜ್ಞಾಪಕ ಇರಲಿ. ಈಗ ಪೊಲೀಸರು ಅವರನ್ನ ರಕ್ಷಣೆ ಮಾಡ್ಬೋದು, DCP ಮಾಡ್ಬೋದು ಅಥವಾ ಕಮಿಷನರ್ ಮಾಡ್ಬೋದು, ಆದ್ರೆ ಸುಲಿಗೆ ಮಾಡೋದು ಸುಲಿಗೆನೆ. ಈಗ ನಾವು ಹೋಗಿ ಅಂಗಡಿಯವ್ರ ಹತ್ರ ಏನಾದ್ರು ಕೊಡಿ 10 ರೂಪಾಯಿ ಅಂತ ಹೇಳಿದ್ರೆ ಏನಾಗುತ್ತೆ, ನಮ್ಮ ಮೇಲೆ ತಕ್ಷಣ 384 ಕೇಸ್ ಬೀಳುತ್ತೆ, ಸುಲಿಗೆ ಪ್ರಕರಣ ದಾಖಲಾಗತ್ತೆ. ಅದೇ ತರ ಪೊಲೀಸರು ಇನ್ನೊಂದು ಏನಾಗತ್ತೆ ಅಂದ್ರೆ ಅವರ ಇದೇನಿದೆ ಡೆಸಿಗ್ನೇಷನ್ ಅದನ್ನ ದುರ್ಬಳಕೆ ಮಾಡಿಕೊಂಡು ಸುಲಿಗೆ ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ಯಾವ ರೀತಿ ನಡ್ಕೋಬೇಕಾ ಅದನ್ನು ನಡ್ಕೊಳ್ಳದೆ ಅವರು, ನಾನು ಒಬ್ಬ ಸರ್ಕಾರಿ ಇದು ನನ್ಗೆ ಯಾವ ಅಧಿಕಾರಿ, ನನ್ಗೆ ಯಾರು ಪ್ರಶ್ನೆ ಮಾಡೋಂಗಿಲ್ಲ, ನಾನು ಪೊಲೀಸು ಅನ್ನೋ ಒಂದು ಅಹಂಭಾವದಲ್ಲಿ ಹೋಗಿ ಈ ತರ ಎಲ್ಲಾ ಕಡೆ ನಾವು ಇದು ಕುಮಾರಸ್ವಾಮಿ ಲೇಔಟ್ ಸ್ಟೇಷನ್ ಅಂತ ಹೇಳಲ್ಲ. ಮೊನ್ನೆ ತಾನೇ ಅಂಜಲಿ, ಜಯನಗರ ಅಧ್ಯಕ್ಷರು ಅಂಜಲಿ ಅವರು ಜಯನಗರ ಪೊಲೀಸ್ ಠಾಣೆಗೆ ಇದೇ ತರ ದೂರು ಕೊಟ್ರೆ ನಾವು ಅವ್ರಿಗೆ ಕರೆದು ತಿಳಿ ಹೇಳ್ತೀವಿ ಅಂತ ಹಿಂಬರ ಕೊಡ್ತಾರೆ. ಏನ್ ಇವ್ರ ಮಾತು ಕೇಳ್ತಾರೆ ನೋಡಿ, ಎಲ್ಲ ಕೆಳಗಿಂದ ಮೇಲ್ನವ್ರಿಗೆ ಮೇಲ್ವರೆಗೂ ಸಾಧಾರಣ ಎಲ್ಲರೂ ಒಂದೇ ಇರೋದು. ಏನೋ ಅಪರೂಪಕ್ಕೆ ಒಂದಿಬ್ರು ಏನೋ ಪ್ರಾಮಾಣಿಕರಿಗೆ ಸಿಗ್ಬೋದು, ಆದ್ರೆ ಪ್ರಾಮಾಣಿಕರು ಇದ್ದಾಗ ಏನ್ ಮಾಡ್ತಾರೆ, ಅವರನ್ನು ಬೈಪಾಸ್ ಮಾಡ್ಕೊಂಡು ಹೋಗ್ತಾರೆ. ಈಗ ಸಪೋಸ್ ಇನ್ಸ್ಪೆಕ್ಟರ್ ಪ್ರಾಮಾಣಿಕ ಇದ್ದಾರೆ ಅನ್ಕೊಳ್ಳಿ, ಅಲ್ಲಿಗೆ ಹೋಗೋದೇ ಇಲ್ಲ, ಡೈರೆಕ್ಟ್ ಆಗಿ DCP ಅಥವಾ SPಗೆ ಹೋಗ್ಬಿಡ್ತಾರೆ ಅವರು. ಸೊ ಈ ತರ ಈ ನಿರಂತರವಾಗಿ ನಡೀತಾ ಇದೆ ಇದು. ಜನಸಾಮಾನ್ಯರು ಎಚ್ಚೆತ್ಕೊಳ್ಳಿ. ನಮ್ಮ ನಿಮ್ಮ ವ್ಯವಸ್ಥೆ ಸರಿ ಹೋಗ್ಬೇಕಂದ್ರೆ, ಅಂದ್ರೆ ಸಮಾಜದ ಸುಧಾರಣೆ ಆಗ್ಬೇಕಾದ್ರೆ ನಾವು ಕೆಲವು ಕಠಿಣ ನಿರ್ಧಾರಗಳನ್ನು, ನಮ್ಮಲ್ಲಿ ಕೇಸ್ಗಳು ಬೀಳ್ಬೋದು ಗೊತ್ತಿಲ್ಲ. ಈಗ ನೋಡಿ ಇಷ್ಟು ಜನ ಇದ್ದೀವಿ, ಅವ್ರಿಗೆ ಅಧಿಕಾರ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು. ಇವಾಗ ನಮ್ಮನ್ನ ಅಲ್ಲಿ ಹೊಡೆಯಕ್ ಬಂದ್ರು ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಪ್ರಶ್ನೆ ಮಾಡಿದ್ರು ಇವ್ರಿಗೆ ತಪ್ಪಾಗತ್ತೆ.
ಓಡ್ಸೇ ಬಿಟ್ರಲ್ಲ ಸರ್, ಈಚೆ ಈಚೆ ಓಡಿಸ್ಬಿಟ್ರಲ್ಲ,
ಅದೇ ಈಗ ಓಡಿಸಿದ್ರು. ಅದೇ ನೋಡಿ ಎಷ್ಟು ಅಹಂಕಾರ ಇದೆ ನೋಡಿ. ಒಮ್ಮೆ ಅಲ್ಲಿ ಸಾರ್ಥಿಕ್ ಅನ್ನೋರು PSI ಬಂದ್ರು, ಅವ್ರಿಗೆ ಏನು ಅವ್ರ ಜಾಗ ನೋಡಿ ಅದು ಒಳಗಡೆ, ನಾವೇನಲ್ಲಿ ಗಲಾಟೆ ಮಾಡಿದ್ವಿ, ಲೈವ್ ಮಾಡ್ತಾ ಇದೀವಿ.
ಈಚೆ ಓಡಿಸ್ಬಿಟ್ರು ನಮ್ಮನ್ನ, ಈಚೆ ಓಡಿಸ್ಬಿಟ್ರು ನಮ್ಮ.
ನಾವು 1.5 ವರ್ಷ ಹಿಂದೆ ಇದೇ ಜಾಗದಲ್ಲಿ ರಾತ್ರಿ 1:30 ಗಂಟೆಗೆ ಚಿನ್ನ ಕಳ್ತನ ಆದಾಗ ಅದೇ ಜಾಗದಲ್ಲಿ ನಿಂತ್ಕೊಂಡು ಲೈವ್ ಮಾಡಿದೀವಿ ಒಳಗಡೆ. ಆವಾಗ ಯಾರು ಮಾತಾಡಿಲ್ಲ. ಇಂಥ ಕೆಲವರು ದುರಹಂಕಾರಿ ಆಫೀಸರ್ಸ್ ಇರ್ತಾರೆ. ಸೊ ಇವ್ರಿಗೆ ಏನಂದ್ರೆ ನಾವಿರೋದೇ ನಿಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಅನ್ನೋದೊಂದು ದುರಹಂಕಾರ ಇರೋದು ಅವರು ಇಳಿಸ್ಕೋಬೇಕು. ಮತ್ತೆ ಯಾರ್ಯಾರು ಸಿಬ್ಬಂದಿಗಳಿದ್ದಾರೆ ಅವರ ಮೇಲೆ ಇವರಿಗೆ ಹತೋಟಿ ಬೇಕು. First of all PSI ಆದವನಿಗೆ ಅವನ ಕೆಳಗಡೆ ಕಾನ್ಸ್ಟೇಬಲ್ ಇರ್ತಾನೆ, ಅವನ ಮೇಲೆ ಹತೋಟಿ ಇರಬೇಕು. ಇವ್ರು ಏನು ಹೇಳ್ಕೊಳ್ಳೋದು, ಇವ್ರದ್ದು ಏನೋ ಭಾರಿ ಇದಂತೆ ನಿಷ್ಠಾವಂತ, ಏನು ಹೇಳೋದು ಅಲ್ಲ, Obeying the orders of the seniors ಅಂತ. ಯಾರು ಯಾರು ಇದನ್ನ ನಂದ ಓಕೆ, ಯಾರು ಯಾರ್ದು ಇದನ್ನ ಪಾಲಿಸ್ತಾ ಇಲ್ಲ. ಅಲ್ಟಿಮೇಟ್ಲಿ ಏನ್ ಬೇಕು ಅಂದ್ರೆ ಸರ್ಕಾರದವರೆಗೆ ಕೆಳಗಿನ ಮಟ್ಟದಿಂದ ಮೇಲಿನ ಮಟ್ಟದವರೆಗೆ ಹಣ ತಲುಪಬೇಕು. ಯಾವ ಚಾನಲ್ ಅಲ್ಲಿ ಹೋಗುತ್ತೆ ಅದು ಇಮ್ಮೆಟೀರಿಯಲ್. ಅವ್ನು ಕಾನ್ಸ್ಟೇಬಲ್ ಮಾಡ್ತಾನ, ASI ಮಾಡ್ತಾನ, PSI ಮಾಡ್ತಾನ, ಇನ್ಸ್ಪೆಕ್ಟರ್ ಮಾಡ್ತಾನ, DCP ಮಾಡ್ತಾನ, ಅಥವಾ ACP ಮಾಡ್ತಾನ, ಅಥವಾ ಅಲ್ಲಿ ಹೈಯರ್ ಆಫೀಸರ್ಸ್ ಮಾಡ್ತಾರ, ಅದು ಯಾವುದು ಸಂಬಂಧ ಇಲ್ಲ. ವಿಧಾನಸೌಧದವರೆಗೆ ಕೆಳಗಿನ ಹಂತದಿಂದ ಮೇಲಿನವರೆಗೆ ರೀಚ್ ಆಗಬೇಕು. ಅದೇ ಹಣನ ಮತ್ತೆ ಸಮಾಜ ಹಾಳು ಮಾಡಕ್ಕೆ ಇವ್ರು ವಾಪಸ್ ತರಬೇಕು, ಯಾವುದು ಇಲೆಕ್ಷನ್ ಅಲ್ಲಿ ಬಳಸ್ಕೊಂಡು. ಇದೆಲ್ಲ ನಡೀತಾ ಇದೆ. ದಯವಿಟ್ಟು ನೀವು ತಿಳ್ಕೊಳ್ಳಿ. ನಿಮ್ಗೆ ಅನ್ಸ್ಬೋದು KRS ಅವ್ರು ಏನೋ ಹುಚ್ಚರ ತರ ರಾತ್ರಿ ಎಲ್ಲ ಇದು ಮಾಡ್ತಾ ಇರ್ತಾರೆ, ಇಂಥ ಕಾರ್ಯಾಚರಣೆ ಮಾಡ್ತಾರಂತ. ಆದ್ರೆ ನಿಮ್ಮ ಬದುಕು ಒಳ್ಳೇದಾಗ್ಬೇಕಾದ್ರೆ ನೀವು ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ಬೇಕು. ನೀವು ಇದರಲ್ಲಿ ಎಲ್ಲೆಲ್ಲಿ ಅಕ್ರಮ ಕಾಣಿಸುತ್ತಾ ಅದ್ರ ಬಗ್ಗೆ ನೀವು ನಮಗೆ ಮಾಹಿತಿ ಕೊಡಿ, ನೀವು ಮುಂದೆ ಬನ್ನಿ, ನೀವು ದೂರುದಾರರಾಗಿ ಅಂತ ಹೇಳ್ತಾ ಇದೀವಿ. ಮಂಜುನಾಥ್ ಅವ್ರು ಮಾತಾಡೋದಾದ್ರೆ ಮಾತಾಡಿ, ಇವಾಗ ಏನಾದ್ರು ವಿಷಯ ಇದ್ರೆ.
ನಮಸ್ಕಾರ ಬಂಧುಗಳೇ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾರಂಭದಿಂದನೂ ಅಕ್ರಮ ಇದು ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ, ಲಂಚ ಯಾವುದೇ ಸರ್ಕಾರಿ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅವರೆಲ್ಲರ ವಿರುದ್ಧ ಇವತ್ತು ನಾವು ಲೈವ್ ವಿಡಿಯೋಗಳನ್ನು ಮಾಡ್ತಾ ಸಾರ್ವಜನಿಕರಿಗೆ ಮುಂದೆ ಇಡ್ತಾ ಇದೀವಿ. ನಾವು ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ದೂರುಗಳನ್ನ ಕೊಡ್ತಾ ಇದೀವಿ. ಆದ್ರೆ ಇವತ್ತು ವ್ಯವಸ್ಥೆ ಎಷ್ಟೊಂದು ಹದಗೆಟ್ಟೋಗಿದೆ ಅಂತಂದ್ರೆ, ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಯಾರು ಲಂಚ ತಗೊಳ್ತಾರೆ, ಅದು ಸಂಬಂಧಪಟ್ಟ ಅದರ ಮೇಲಾಧಿಕಾರಿಗಳೇ ಅವ್ರನ್ನ ರಕ್ಷಣೆಗೆ ಮುಂದಾಗ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ ಅದರ ಫಲಾನುಭವಿಗಳೆಲ್ಲ ಅವರೇ ಆಗಿರ್ತಾರೆ. ಯಾಕಂದ್ರೆ ಅವ್ರೇನ್ ಕಲೆಕ್ಷನ್ ಮಾಡ್ತಾರೆ ಅದರ ಒಂದು ಭಾಗ ಅವರು ಹೋಗುತ್ತೆ. ಹಾಗಾಗಿ ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ಮೇಲಾಧಿಕಾರಿಗಳೇ ಮುಂದಾಗುವಂಥದ್ದು. ಇದುವರೆಗೂ ಪೊಲೀಸ್ ಸ್ಟೇಷನ್ ಅಂತೂ ನಾವಂತೂ ಲೆಕ್ಕನೇ ಇಲ್ಲ. ಎಷ್ಟು ಅಂದ್ರೆ ಇವು ಸಾರ್ವಜನಿಕರು ನೀವು ಪೊಲೀಸ್ನವರನ್ನೇ ಮಾಡ್ತೀರಾ, ಟಾರ್ಗೆಟ್ ಮಾಡ್ತೀರಾ ಅನ್ನೋ ಲೆಕ್ಕ ಕೇಳ್ತಾರೆ. ಆದ್ರೆ ಪೊಲೀಸ್ನವ್ರಿಗೆ ಎಷ್ಟೇ ಇದು ಮಾಡಿದ್ರು ಅದು ಇವತ್ತವರೆಗೂ ಅವರು ಬುದ್ಧಿ ಕಲ್ತಿಲ್ಲ. ಒಳ್ಳೆ ಸಂಬಳ ಬರ್ತಾ ಇದೆ, ಎಲ್ಲ ಇದ್ದಿದ್ರು ಕೂಡ ಇವತ್ತು ಬೀದಿಯಿಂದ ಒಂದ್ ಕಡೆಯಿಂದ ಭಿಕ್ಷುಕರು ಅನ್ಕೊಳ್ಳಿ, ಇನ್ನೊಂದ್ ಕಡೆಯಿಂದ ಸುಲಿಗೆ ಮಾಡೋರು, ಎದುರಿಸಿ ಬ್ಲಾಕ್ ಮೇಲ್ ಮಾಡಿ ವಸೂಲಿ ಮಾಡುವಂಥದ್ದನ್ನ ಇವತ್ತಿನವರೆಗೂ ಅವ್ರು ಬಿಟ್ಟಿಲ್ಲ. ಮೇಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಆದ್ರೂ ಇವತ್ತು ಬಹಳಷ್ಟು ಜನ, ನೂರಾರು ಜನನ್ನ ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡ್ತಿದೀವಿ. ಇದಕ್ಕಾಗಿ ನಮ್ಮ ಕಾರ್ಯಕರ್ತರು ಅವ್ರ ಮೇಲೆ ಕೇಸ್ಗಳು ಹಾಕಿಸ್ಕೊಂಡಿದ್ದಾರೆ. ನನ್ನ ಮೇಲೆ ಕೇಸ್ ಇದೆ, ಮರಾಠವ್ರ ಮೇಲೆ ಕೇಸ್ ಇತ್ತು, ನಮ್ಮ ಹುಡುಗನ ಮೇಲೆ ಕೇಸ್ ಇದೆ, ಧನಂಜಯ ಮೇಲೆ, ಈ ತರ ಹಲವಾರು ಜನ ಕೇಸು, ನಮ್ಮ ರಾಜ್ಯಾಧ್ಯಕ್ಷ ಸಮೇತ ಕೇಸ್ ಕೊಟ್ಟಿದ್ರು ಕೂಡ, ಸುಳ್ಳು ಕೇಸುಗಳನ್ನು ಹಾಕಿದ್ರು ಕೂಡ ಇವರು KRS ಪಕ್ಷ ಇವರ ವಿರುದ್ಧ ಯಾವುದೇ ಅಳಕಿಲ್ದಲೆ, ಎಷ್ಟೇ ಕೇಸ್ ಹಾಕಿದ್ರು ಹೆದರ್ಕೊಳ್ದಲೆ ನಾವು ಈ ಒಂದು ವ್ಯವಸ್ಥೆಯನ್ನು ನಾಶ ಮಾಡಬೇಕು, ಒಂದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಲೇಬೇಕು ಅನ್ನೋ ಒಂದು ಅಪತಪಿಗೆ ಬಿಟ್ಬಿಟ್ಟು ನಾವು ಇವತ್ತು ಈ ಒಂದು ಕಾರ್ಯಕ್ಕೆ ಮುನ್ನಾಗ್ತಾ ಇದೀವಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಬೆಂಗಳೂರಿನ ನಮ್ಮ ದಕ್ಷಿಣ ಸಂಘಟನಾ ಜಿಲ್ಲೆಯ ಯುವ ಘಟಕ ಇವತ್ತು ಇಲ್ಲೇನು ಸುತ್ತಮುತ್ತ ಸಾರ್ವಜನಿಕರಿಂದ ನಮ್ಮ ಪೊಲೀಸ್ನವರು ದುಡ್ಡು ದಿವಸ ಬಂದು ವಸೂಲಿ ಮಾಡ್ತಾರೆ, ವಾರಕ್ಕೊಂದ್ಸರಿ ಬಂದು ವಸೂಲಿ ಮಾಡ್ತಾರೆ ಅಂತ ಹೇಳಿ ನಮಗೇನು ಮಾಹಿತಿ ಕೊಟ್ಟಿದ್ರು. ಅದಾದ ಮೇಲೆ ಇಲ್ಲಿನ ಯುವಕರು ಇವತ್ತೊಂದು ಸ್ಟಿಂಗ್ ಆಪರೇಷನ್ ಮಾಡಿ ಇವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಸ್ಟೇಷನ್ಗೆ ತಗೊಂಡ್ಬಂದಿದ್ದಾರೆ. ಸ್ಟೇಷನ್ಗೆ ಕೊಟ್ಟೆ, ಯಾಕಂದ್ರೆ ಯಾರು ಸುಲಿಗೆ ಮಾಡ್ತಾರೆ ಅವ್ರನ್ನ ಸ್ಟೇಷನ್ಗೆ ಕೊಟ್ಟಾಗ ಫಸ್ಟ್ ಅವ್ರ ಮೇಲೆ ಆಕ್ಷನ್ ತಗೊಂಡೋಗಿ ಕೂರ್ಬೇಕು. ಅದು ಅಂದ್ರೆ ನೇರ ನೇರ ಕ್ರಿಮಿನಲ್ ಕೃತ್ಯ ಅದು. ಬೆದರಿಕೆ, ಎಕ್ಸ್ಟ್ರಾಕ್ಷನ್, ಆಮೇಲೆ ಬ್ಲ್ಯಾಕ್ ಮೇಲು, ಇವೆಲ್ಲವೂ ಹಲವಾರು ಕ್ರಿಮಿನಲ್ ಅಂಶಗಳು IPC section ಬರೋದನ್ನೆಲ್ಲ ಹಾಕಬೇಕು. ಆದ್ರೆ ಇವ್ರನ್ನ ಈಗಾಗಲೇ ಮೊದಲನೇದಾಗಿ ಇವರಿಗೆ ಸರ್ಕಾರಿ ವಸ್ತ್ರ ಸಮಿತಿ ಅಂದ್ರೆ ಡ್ರೆಸ್ ಕೋಡ್ ಇದೆ ಇವರಿಗೆ. ಏನಂದ್ರೆ ಇವರು ಬಟ್ಟೆ ಮೇಲೆ ಇವ್ರ ಹೆಸರು ಕಂಪಲ್ಸರಿ ಹಾಕೊಂಡೇ ಇರಲೇಬೇಕು. ಅದರಲ್ಲೂ ಒಂದು ವಯಸ್ಸಳಕ್ಕೆ ಒಂದು ಬಾಡಿ ಕ್ಯಾಮ್ರಾ ಕೊಟ್ಟಿರ್ತಾರೆ, ಬಾಡಿ ಕ್ಯಾಮ್ರಾ ಕಡ್ಡಾಯವಾಗಿ ಹಾಕ್ಲೇಬೇಕು. ಇವರು ಲಂಚ ಇವೆಲ್ಲ ಇದ್ದಾಗ ಲಂಚ ತೊಗೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕಾಗಿ ಅವನ್ನೆಲ್ಲ ಯೂಸ್ ಮಾಡೋದಿಲ್ಲ. ಹಾಗೆ ನೇಮ್ ಪ್ಲೇಟ್ ಕಾಣಿಸ್ಬಾರ್ದು, ಅವ್ರ ಹೆಸರು ಯಾರು ಅಂತ ಗೊತ್ತಾಗಬಾರ್ದು ಅಂತ ಬೇರೆ ಜರ್ಕಿನ್ ಹಾಕೊಳ್ಳೋದು, ಈ ತರದೊಂದಷ್ಟು ಮರೆ ಮಾಚುವಂತ ಕೆಲಸನೂ ಕೂಡ ಬುದ್ಧಿವಂತಿಕೆಯಿಂದ ಮಾಡ್ತಾರೆ. ಆದ್ರೆ ಇವೆಲ್ಲವನ್ನು ಕೂಡ ವಸ್ತ್ರ ಸಂಹಿತೆ ಉಲ್ಲಂಘನೆ ಆಗುತ್ತೆ. ಹಾಗೆ ಈಗ ನೋಡಿ, ಅವ್ರ ಹೆಸರೇ ಗೊತ್ತಿರಲ್ಲ, ನಾವು ಅವ್ರ ಹತ್ರ ಕೇಳಿ ತಿಳ್ಕೊಂಡ್ವಿ ಈಗ. ಯಾಕಂದ್ರೆ ಅಲ್ಲಿ ಏನು ಜರ್ಕಿನ್ ಹಾಕೊಂಡಿದ್ರು ಅವರು, ಜರ್ಕಿನ್ ಹಾಕೊಂಡಿದ್ರು, ಅವ್ರು ಯಾರು ಅಂತ ಹೆಸರು ಗೊತ್ತಿಲ್ಲ.
ಹೌದೌದು.
ಸೊ ಈಗ ಅಕ್ಷರಶಃ ಕಳ್ಳರ ತರ ಓಡ್ತಾ ಇದ್ರಂತ ಅವರು. ನಾಚಿಕೆ ಆಗ್ಬೇಕು ಪೊಲೀಸ್ ಇಲಾಖೆ.
ಇನ್ನೊಂದು ವಿಚಾರ ಇದೆ.
ಇನ್ಸಿಡೆಂಟ್, ಇವತ್ತಿನ ಇನ್ಸಿಡೆಂಟ್
ಈಗ ಅವರು ಜಾಕೆಟ್ ಹಾಕೋತಾರೆ, ಒಂದು ಬ್ಲ್ಯಾಕ್ ಶೂ ಕಾಣಿಸುತ್ತೆ, ಅಂದ್ರೆ ಬ್ಲ್ಯಾಕ್ ಶೂ ಕಾಣಿಸುತ್ತೆ, ಪ್ಲಸ್ ಖಾಕಿ ಪ್ಯಾಂಟ್ ಕಾಣಿಸುತ್ತೆ. ಯಾವ ವ್ಯಕ್ತಿ ಬೇಕಾದ್ರೂ ಒಂದು ಪೊಲೀಸ್ ಸ್ಟಿಕ್ಕರ್ ಅವರ ಸ್ವಂತ ವಾಹನದ ಮೇಲೆ ಹಾಕೊಂಡು ಪರ್ಸನೇಷನ್ ಅಂತೀವಿ, ಪರ್ಸನೇಷನ್ ಮಾಡ್ಕೊಂಡು ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ಅಲ್ಲಿ ಕಳ್ಳರು ಇರ್ತಾರೆ, ಇಲ್ಲೂ ಕಳ್ಳರು ಇರ್ತಾರೆ, ಯಾರು ಯಾರನ್ನಂತ ಹಿಡಿತಾರೆ. ಸೊ ಇದನ್ನ ಪೊಲೀಸರು ಫಸ್ಟ್ ಆಫ್ ಆಲ್ ಮಟ್ಟ ಹಾಕ್ಬೇಕು. ನಮ್ಗೆ ಏನ್ ಗೊತ್ತು ಇವರೇ ಅಂತ. ಈಗೇನೋ ಇವ್ರು ಕರ್ಕೊಂಡ್ ಬಂದಿದ್ದಾರೆ, ಸೊ ಪೊಲೀಸರು ಅಂತ ನಾವು
ಅಲ್ಲ, ಇಲ್ಲಿ
ಅವ್ರ ಹೆಸರು
ಅನ್ಕೋತೀವಿ.
ಇವತ್ತಾಗಿದ್ದ ಇನ್ಸಿಡೆಂಟ್ ಬಗ್ಗೆ ಒಂದು ಮಾತು ಹೇಳ್ತೀನಿ.
ಏನು ಹೇಳಿದ್ರು? ಅದೇ ಹೇಳ್ತೀನಿ, ಅವ್ರ ಹೆಸರೇನು ಹೇಳಿದ್ರು?
ಇವತ್ತು ಮಹೇಶು ASI ಮತ್ತೆ ರವಿಕುಮಾರ್
Ravi,
ರವಿಕುಮಾರ್,
ASI ಅವರು.
ASI ಇವತ್ತು ಏನಂದ್ರೆ ನಾವು
ಇವ್ರ ಹೆಡ್ ಕಾನ್ಸ್ಟೇಬಲ್. ಒಂದು ನಿಮಿಷ, ಈಗ ಗಿಫ್ಟ್ ಮಾಡ್ತೀನಿ ಹೇಳ.
ನಮ್ಗೆ ಯಾರು ಇವರು ಶತ್ರು ಅಲ್ಲ, ಮಿತ್ರರು ಅಲ್ಲ. ಆದ್ರೆ ಇವ್ರು ಮಾಡೋ ಕಚಡ ಕೆಲಸಗಳಿಗೆ ನಾವು ನೇರ ನೇರ ಯಾವುದೇ ಸಮಯ ಇರ್ಬೋದು. ಈಗ 11 ಗಂಟೆ ಆದ್ರೂ ನಾವು ನೋಡಿ ಇಲ್ಲಿಗೆ ಬಂದಿದೀವಿ, ಇಷ್ಟು ಜನ ಬಂದಿದೀವಿ, ಗೊತ್ತಿಲ್ಲ ಏನಾಗತ್ತಂತ. ಆಗ್ಲಿ, ಅದು ನೋಡೋಣ ಮತ್ತೆ ಏನು ಅಂತ. ಆದ್ರೆ ಅವ್ರು ಮಾಡೋ ಕೆಲಸ, ಕಚಡ ಕೆಲಸಗಳನ್ನ ನಾವು ಜನಸಾಮಾನ್ಯರಿಗೆ ತಿಳಿಸೋದನ್ನ ನಿರಂತರವಾಗಿ ಮಾಡ್ತೀವಿ. ಮುಂಚೆನೂ ಮಾಡಿದೀವಿ, ಮುಂದೆನೂ ಮಾಡ್ತೀವಿ. ಇಷ್ಟು ಹೇಳ್ತಾ ಇದೀವಿ ನೋಡಿ. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ, ಇಲ್ಲಿ ದೂರುಗಳನ್ನ ಕೊಟ್ರೆ ಯಾವುದೇ ಸ್ಟೇಷನ್ ಅಲ್ಲಿ ನಮ್ಗೆ ಇತ್ತೀಚೆಗೆ ಒಂದು ಲಾಸ್ಟ್ ವೀಕ್ ಇಂದ ಇದಾಗಿದೆ, ಆದ್ರೂ ಅದು ಇವಾಗ ನಾವು ಹೈಯರ್ ಇದ್ರಲ್ಲಿ ತಗೊಂಡು ಹೋಗ್ತೀವಿ. ದೂರುಗಳನ್ನ ಯಾವ ತರ ಟ್ವಿಸ್ಟ್ ಮಾಡ್ತಾರೆ ಮತ್ತೆ ಎಷ್ಟು ಡೈಲ್ಯೂಟ್ ಮಾಡ್ತಾರೆ ಅಂತ ನಾನೊಂದು ಈ ವಾರದಲ್ಲೇ ಮುಂದೆ ಬರ್ತೀನಿ. ಯಾಕಂದ್ರೆ ನಮ್ಗೆ ಇನ್ನೂ ಒಂದಿಷ್ಟು ಕೆಲಸಗಳನ್ನು ಮಾಡೋದಿದೆ. ಆ ಯಾರೋ ಆ ಅಧಿಕಾರಿ ಇದನ್ನ ಡೈಲ್ಯೂಟ್ ಮಾಡಿದಾನ, ಅವನ ಮೇಲೆ ನಾವು ಕಾನೂನಲ್ಲಿ ಅವಕಾಶ ಇದೆ, ಅದಕ್ಕೆಲ್ಲ ರೆಡಿ ಮಾಡಿರ್ತೀವಿ. ಅವ್ರ ಮೇಲೆ ದೂರು ಕೊಟ್ಟ ಮೇಲೆ ನಾವು ಲೈವ್ ಮಾಡಿ ನಿಮ್ಗೆ ತಿಳಿಸ್ತೀವಿ. ಈಗ ಮುಂದೆ ಕಂಟಿನ್ಯೂ ಮಾಡಿ, ಏನೋ ಹೇಳ್ಬೇಕಂದ್ರೆ ಜಾಸ್ತಿ ಎಳೆಯೋದು ಬೇಡ, ಒಂದು 5 ನಿಮಿಷ.
ನಮಸ್ತೆ ಬಂಧುಗಳೇ, ನಾವು ಬೆಂಗಳೂರು ದಕ್ಷಿಣ ಯುವ ಘಟಕ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಿರೋದು. ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಒಂದೇ ಅಂತಲ್ಲ, ಇಡೀ ಬೆಂಗಳೂರ ಎಲ್ಲಾ ಕಡೆ ವಸೂಲಿ ಕಾರ್ಯಕ್ರಮ ನಡೀತಾನೆ ಇದೆ ನಿರಂತರವಾಗಿ.
ಈ ಕಡೆ ಬರಮ್ಮ, ಈ ಕಡೆ ಬಾ.
ನಾವು ಯುವ ಘಟಕ ಅಂದ್ರೆ ನಮ್ಮ ಸಾಗರ್ ಆಗಿರ್ಬೋದು, ಇವರು, ಆಮೇಲೆ ಕಾರ್ಯದರ್ಶಿಗಳು, ಆಮೇಲೆ ಇವರು ಎಲ್ಲಾರು ನಾವೊಂದು ಪ್ಲಾನ್ ಮಾಡಿ, ಪ್ಲಾನ್ ಅಂದ್ರೆ ಜನಗಳು ನಮಗೆ ಮಾಹಿತಿ ಕೊಟ್ಟಿರೋದು ಅಂದ್ರೆ ನಮಗೆ ಈ ತರ ಶೋಷಣೆ ಆಗ್ತಿದೆ, ನಮಗ್ ಬಂದು ಎದುರಿಸ್ತಾ ಇದ್ದಾರೆ.
ವಿಜಯ್
ಇದು ಬೀದಿ ಬದಿ ವ್ಯಾಪಾರಗಳಿಗೆ ಮಾತ್ರ ಅಲ್ಲ, ಇವನ್ ಯಾರು ರೆಸ್ಟೋರೆಂಟು ಇದನ್ನ ಮಾಡ್ತಿದ್ದಾರೆ ಅವ್ರದ್ದು ಬೇಕರಿ ಆಗಿರ್ಬೋದು, ಯಾರು ತಿಂಗಳ ತಿಂಗಳ ಬಾಡಿಗೆ ಕಟ್ಕೊಂಡು ಟ್ಯಾಕ್ಸ್ ಕಟ್ಕೊಂಡು ಯಾರು ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೂ ಇವರು ಸಮೇತ ವಸೂಲಿ ಮಾಡ್ತಾ ಇರೋದು.
ಬೇಕರಿಗಳು
ಇವ್ರು ಏನಾದ್ರು ಕೊಟ್ಟಿಲ್ಲ ಅಂದ್ರೆ ಅಲ್ಲಿ 10 ಗಂಟೆ ಆದ್ಮೇಲೆ ಏನೇ ಒಂದು ಕ್ರೈಮ್ ಆದ್ರೂ ಇವ್ರು ಹೋಗಲ್ವಂತೆ. ಇದು ನಮಗ್ ಬಂದಿರೋಂತ ಮಾಹಿತಿ. ತಿಂಗಳು ವಾರಕ್ಕೆ 300 ರೂಪಾಯಿ ಶನಿವಾರದೊತ್ತು. ಈ ಮಾಹಿತಿ ಮೇಲೆ ನಾವು ಇವತ್ತು ಕಾರ್ಯಾಚರಣೆ ನಾವು ಇವತ್ತು ಮಾಡಿರೋದು. ಇವತ್ತು ಪ್ರತಿಯೊಂದು ಅವ್ರು ಎಲ್ಲೆಲ್ಲಿ ಹೋಗ್ತಿದ್ದಾರೆ, ಏನೇನ್ ಮಾಡ್ತಿದ್ದಾರೆ ಎಲ್ಲಾ ವಿಡಿಯೋಗಳು ಆಗಿದೆ. ಕೊನೆಗೆ ಇನ್ನೇನ್ ಸ್ಟೇಷನ್ ಪಕ್ಕದಲ್ಲೇ, ಸ್ಟೇಷನ್ ಇಲ್ಲಿದೆ ಅಂದ್ರೆ ಸ್ಟೇಷನ್ ರೋಡಲ್ಲೇ ಪಾರ್ಕ್ ಮುಂದೆ ಮಾಡ್ತಿರೋರ್ ಹತ್ರ ವಸೂಲಿ ಮಾಡ್ತಿರೋದು. ಇವ್ರೇನು ಕಳ್ಳರು ತರ ಒಂದ್ ಕಡೆ ಹೋಗಿ ನಿಂತ್ಕೊಂತಾರೆ, ಅಲ್ಲಿ ಯಾರು ಒಬ್ಬ ಹುಡುಗ ಕೆಲಸ ಮಾಡ್ತಾನೆ ಅವ್ನ್ ತಂದ್ ಕೊಡ್ಬೇಕು ಇವ್ರಿಗೆ. ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದಾಗ ಇವ್ರು ಮಾಡಿರೋ ಕೆಲಸ ಏನಂದ್ರೆ ಅವ್ರ ಹೆಸರು ಹೇಳಕ್ಕೂ ಇದು ರೆಡಿ ಇಲ್ಲ. ಈ ಸಾರ್ವಜನಿಕರು ಮೇಲೇನೆ ನಮ್ಮ ಮೇಲೆ ಗಾಡಿ ಹತ್ಸಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ASI ಓಡೋಗಿದ್ದಾರೆ. ಇಲ್ಲಿ ಪೊಲೀಸರು ಕಳ್ಳರನ್ನ ಹಿಡಿಬೇಕಾ ಅಥವಾ ನಾವುಗಳು ಪೊಲೀಸವ್ರನ್ನ ಹಿಡಿಬೇಕಾ ಅದು ಗೊತ್ತಾಗ್ತಾ ಇಲ್ಲ.
ಕಳ್ಳವೇಶದಲ್ಲಿರೋ ಪೊಲೀಸ್ನವ್ರನ್ನ.
ಈ ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಆಗ್ತಾ ಇರುವಂತ ಅನ್ಯಾಯಗಳು, ಆಮೇಲೆ ಇಲ್ಲಿ ಆಗ್ತಿರುವಂತ ದಬ್ಬಾಳಿಕೆ, ದೌರ್ಜನ್ಯಗಳ ವಿರುದ್ಧ ನಾವು ಸಾಕಷ್ಟಲ್ಲಿ ಇಟ್ಕೊಟ್ಟಿದೀವಿ. ಅಮಾಯಕರನ್ನ ಇವರು ಕೇಸ್ ಹಾಕಿ FIR ಮಾಡಿ 2-2 ತಿಂಗಳು 3-3 ತಿಂಗಳಾದ್ರೂ ಹೇಳಲ್ಲ. ಇಲ್ಲಿ ಇವ್ರಗಳ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅದು ಏನಾಗುತ್ತೆ ಅನ್ನೋದು ನಾವು ಮುಂದಿನ ಇದ್ರಲ್ಲಿ ನಾವು ನೋಡ್ಬೇಕು. ಇವತ್ತ ಏನಾಗಿದೆ, ಸಾರ್ವಜನಿಕರು ನಮ್ಗೇನ್ ಸಪೋರ್ಟಿಗೆ ಬಂದಿರೋದು ಸಾರ್ವಜನಿಕರು ಅಷ್ಟೇ, ನಮ್ಮ ಈ ಪೊಲೀಸ್ ರವಿಕುಮಾರ್ ASI ಮತ್ತೆ ಮಹೇಶ್ ದಫೇದಾರ್ ಇವ್ರನ್ನ ಹಿಡಿಯೋಕೆ ನಮ್ಗೆ ಹೆಲ್ಪ್ ಮಾಡಿದಂತ ಸಾರ್ವಜನಿಕರಿಗೆ ತುಂಬಾ ಅಭಿನಂದನೆ ತಿಳಿಸ್ತೀವಿ. ಇದೇ ತರ ನೀವುಗಳು ಸಪೋರ್ಟ್ ಮಾಡಿ ಈ ತರ ಮುಂದಿನ ಕಾರ್ಯಾಚರಣೆಗಳಿಗೆ ಅಥವಾ ಎಲ್ಲೆಲ್ಲಿ ಶೋಷಣೆ ಆಗ್ತಿದೆ ನೀವು ನಿಂತ್ಕೊಂಡು ಮಾತಾಡ್ಬೇಕು, ನೀವು ಕ್ವಶನ್ ಕೇಳಬೇಕು. ನೀವು ಕ್ವಶನ್ ಇವಾಗ ಕೇಳಿಲ್ಲ ಅಂದ್ರೆ ಮುಂದೆ ನಿಮ್ ಮೇಲೆ ಅಮಾಯಕ ಯಾರು ಇರ್ತಾರೆ, ಯಾರು ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬರ್ತಾನೆ ಅವನ ಮೇಲೆ ಕೇಸ್ ಬೀಳುತ್ತೆ, 100% ಕೇಸ್ ಬೀಳುತ್ತೆ. ಇವಾಗ ನಮ್ಮ ಮೇಲೆ ಏನೇನ್ ಆಗ್ತಾರೆ ಅಂತ ನಮಗೆ ಗೊತ್ತಿಲ್ಲ ಇನ್ನ.
ಈಗ ನಾನು ಈ ವಿಷಯನ ನಮಗೆ ನಮ್ಮ ಕಾರ್ಯಕರ್ತರು ಇದು ಅವ್ರನ್ನ ಯಾರು ಬೀದಿ ಅಂಗಡಿಗಳ ಹತ್ರ ಇವ್ರ ಹತ್ರ ಪೊಲೀಸ್ನವರು ಕರ್ತವ್ಯದ ಹೆಸರಿನಲ್ಲಿ ಇವತ್ತು ಲಂಚ ತಗೊಳ್ತಾ ಇದ್ರು, ಎದುರುಗಡೆ ಅಂಗಡಿ ವಸೂಲಿ ಮಾಡ್ತಾ ಇದ್ರು, ಇದನ್ನ ಸುಲಿಗೆನೂ ಅಷ್ಟೇ ಬ್ಲಾಕ್ ಮೇಲ್ ಎಲ್ಲ ಮಾಡ್ತಾ ಇದ್ರು.
ಸುಲಿಗೆ ಸರ್, ಲಂಚ ಅಲ್ಲ ಸುಲಿಗೆ.
ಇದನ್ನ ತಕ್ಷಣಕ್ಕೆ ನಮ್ಮ ಏನು ಪೊಲೀಸ್ನವರೇ ಕಳ್ಳರ ತರ ಓಡ್ ಬಂದು ಸ್ಟೇಷನ್ಗೆ ಇದ್ ಬಂದ್ರು. ಆದ ತಕ್ಷಣ ನಾನು DCP Rahul ಅವರಿಗೆ, ಈ ಬೆಂಗಳೂರು ದಕ್ಷಿಣ ವಿಭಾಗದ DC deputy commissioner of police ಉಪ ಆಯುಕ್ತರು, ಪೊಲೀಸ್ ಆಯುಕ್ತರಿಗೆ ನಾನು ಫೋನ್ ಮಾಡಿ ಕೇಳಿದ್ರೆ ಆ ರಾಹುಲ್ ಅವರು ಏನ್ ಹೇಳ್ತಾರೆ, ನೀವೇನ್ ಪ್ರೈಮ್ ಮಿನಿಸ್ಟರ್, ನೀವು ಸ್ಟೇಷನ್ಗೆ ಹೋಗಿ ಮಾಡೋಕೆ ಅಂತ ಕೇಳ್ತಾರೆ. ನಾಚಿಕೆ ಆಗ್ಬೇಕು IPS officer ಇಂತ ಮಾತಾಡೋದಕ್ಕೆ. ತಮ್ಮ ಸಿಬ್ಬಂದಿ ಸುಲಿಗೆ ಮಾಡ್ತಿದ್ದಾರೆ ಅಂತ ಮಾಹಿತಿ ಕೊಟ್ರೆ ಯಾರೇ ಅವರು ಕೊಟ್ರೆ ನಾನು ತಕ್ಷಣ ಸಸ್ಪೆಂಡ್ ಮಾಡ್ತೀನಿ, ಅವ್ರ ಮೇಲೆ ಸೆಕ್ಷನ್ ಹಾಕಿ IPC section ಅಲ್ಲಿ ಏನ್ ಬರುತ್ತೆ ಅಪರಾಧ ಅದನ್ನ ಅಪ್ಲೈ ಮಾಡಿ ನಾವು FIR ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ಅಂತ ಎದೆ ತಟ್ಕೊಂಡು ಹೇಳ್ಬೇಕಾದಂತ DCP Rahul ಅವರು ಒಂದ್ ರೀತಿಯಲ್ಲಿ ತಮ್ಮ ಬಂಡವಾಳ ಎಲ್ಲಿ ಹೊರ ಬಂದ್ಬಿಡ್ತೋ ಇದಾಗುತ್ತೆ ಆಗಿದೆ ಅನ್ನೋಂಥ ಒಂದು ಇದರಲ್ಲಿ ಫೋನ್ ಕಟ್ ಮಾಡ್ತಾರೆ. ಇದು ಇಂಥ IPS ಆಫೀಸರ್ಗಳ ಭ್ರಷ್ಟರನ್ನ ಇಂಥ ರಕ್ಷಣೆ ಮಾಡೋ ಇರೋವರೆಗೂ ಈ ವ್ಯವಸ್ಥೆ ಸರಿಯಾಗಲ್ಲ. KRS ಪಕ್ಷ ಮುಂದಿನ ದಿನಗಳಲ್ಲಿ ಇದನ್ನ ವ್ಯವಸ್ಥೆ ಸರಿ ಮಾಡೇ ಮಾಡುತ್ತೆ. ಆದ್ರೆ ನೀವು ಜನ ಸಹಕಾರ ಕೊಡಬೇಕು. ಸಾರ್ವಜನಿಕರು ನೀವು ಎಲ್ಲಿವರೆಗೂ KRS ಪಕ್ಷಕ್ಕಿಂತ ಜೊತೆಯಲ್ಲಿ ಸೇರ್ಕೊಂಡು ನಾವು ಇವ್ರು ಮಾಡ್ತಿದ್ದಾರೆ, ನಾವು ನಿಂತ್ಕೊಂಡು ಜೊತೆಲಿ ಮಾಡಬೇಕು, ಕೈ ಜೋಡಿಸ್ಬೇಕು, ನಾವು ಸದಸ್ಯರಾಗಬೇಕು ಅಂತ ನೀವು ಯಾವಾಗ ಎಲ್ಲಿವರೆಗೂ ಮುಂದೆ ಬರೋದಿಲ್ವಾ ಅಲ್ಲಿವರೆಗೂ ಇದನ್ನ ತಾತ್ವಿಕ ಅಂತ ಕಾಣಿಸೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಸಾರ್ವಜನಿಕರಿಗೆ ಕರೆ ಕೊಡ್ತಾ ಇದ್ದೀವಿ. ಈಗ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಇದು ಮಾಡ್ತೀವಿ. ಈಗ ಇದ್ರ ಬಗ್ಗೆ ಇನ್ಸ್ಪೆಕ್ಟರ್ ಹತ್ರ ನಾವು ಮಾತಾಡಿದ್ದೀವಿ. ಈಗ ಒಂದು ರೈಟಿಂಗ್ ಅಲ್ಲಿ ಅದ್ರ ಬಗ್ಗೆ ಏನು ಅವರು ಲಂಚ ತಗೊಂಡು ಇದು ಮಾಡಿದ್ರು ಅದನ್ನ ನಾವು ಒಂದು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ತಿಳಿಸ್ತೀವಿ ನಾವು. ನಮಸ್ಕಾರ.
ನನ್ನ ಗಾಡಿ ಎಲ್ಲಿ ಇಟ್ಟಿದ್ದೀರಾ?
ಅಲ್ಲೇ ಐತೆ ಕೀ, ಗಾಡಿನಲ್ಲೇ ಐತೆ. ನಾನು ಹಂಗೆ ಬಂದ್ಬಿಟ್ಟೆ.
ಏ ಗುರು, ಎತ್ಕೊಂಡು ಹೋಗ್ಬಿಟ್ರೆ ಏನು ಕತೆ? ಹೋಗ್ಬಿಟ್ಟು ಎತ್ಕೊಂಬಂದ್ಬಿಡು ಗಾಡಿನ. ಎಲ್ಲಿ ಬಿಟ್ಟಿದ್ಯಾ?
ಅಲ್ಲಿ ಅದು ಹಂಗೆ.
ಎತ್ಕೊಂಬಂದ್ಬಿಡು ಹೋಗಿ.
ಆಯ್ತೇನಪ್ಪ ನಿಂದು ವಿಡಿಯೋ ಆಫ್ ಮಾಡು.
ಇಲ್ಲ ಇಲ್ಲ, ಇದು ಲೈವ್ ಹೋಗ್ತಾ ಇದೆ ಸರ್, ಲೈವ್ ಹೋಗ್ತಾ ಇದೆ ಸರ್.
ಲೈವ್ ಹೋಗಂಗಿಲ್ಲ ಇಲ್ಲಿ. ಕಂಪ್ಲೇಂಟ್ ಕೊಡೋದಾದ್ರೆ ಕೊಡ್ಬೇಕು, ಅದ್ ಬಿಟ್ಟು ಇವೆಲ್ಲ ಆಟ ಆಡ್ಬಾರ್ದು.
ಕೊಡ್ತೀವಿ, ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋದು, ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಸರ್ ಆಟ ಏನು ಸರ್?
ಕಂಪ್ಲೇಂಟ್ ಯಾವುದೇ ಇದಿಲ್ಲ.
ಇವೆಲ್ಲ ಗೌರವ ಇಲ್ಲ
ಸರ್ ನಮ್ಗೆ ಸೇಫ್ಟಿ ಏನಿದೆ ಸರ್?
ನಮಗೇನಿದೆ?
ನಮ್ಗೆ ಏನ್ safety sir?
ನಿಮ್ಗೆ. Safety police, ಪೊಲೀಸೇ ಸೇಫ್ಟಿ.
ಯಾರೆಲ್ಲ ಅದಕ್ಕೆ ಅಲ್ವಾ ಪೊಲೀಸ್ನವ್ರ ದೂರ ಕೊಡ್ತಾ ಇರೋದು ಈಗ.
ಮಂಜು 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 ಮಂಜು
ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ? ನಾನು ಗೌರವ ಕೊಡ್ತಾ ಇದ್ದೀನಿ, ಗೌರವ ಇಸ್ಕೊಬೇಕು.
ಹಾ ಹೌದು, ಗೌರವ ಸರ್.
ಮಂಜು
ಒಂದ್
ಮತ್ತೆ
ಮಂಜು
ನಿಮಿಷ ಸರ್,
ಬೇರೆದೆಲ್ಲ ಆಗ್ತದೆ.
ಇಲ್ಲ ಸರ್,
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಿಮಿಸಿಸ್ ಅಲ್ಲಿ ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್
ಈಗ ನಾನು ಮಾತಾಡ್ತೇನೆ ಸಮಸ್ಯೆ ಸರ್
ಹೌದು,
ತಗೋತೀವಿ. ಅದು ಬಿಟ್ಟು ಮತ್ತೇನಾದ್ರೂ ಆಯ್ತು ಅಂದ್ರೆ ಬೇರೆ ಏನಿಲ್ಲ, ಇವೆಲ್ಲ ಬೇಡ, ಇವೆಲ್ಲ ಅವಶ್ಯಕತೆ ಇಲ್ಲ, ಇವೆಲ್ಲ ಅವಶ್ಯಕತೆ ಇಲ್ಲ.
ಒಂದ್ ನಿಮಿಷ. ಏನಾಗುತ್ತೆ ಸರ್? ಯಾವುದು ಸರ್? ಈಗ ನಮಗೆ ಸೇಫ್ಟಿ ಏನಿದೆ? ನಮ್ಗೆ ಸೇಫ್ಟಿ ಏನಿದೆ?
ಪೊಲೀಸೇ ಸೇಫ್ಟಿ,
ಪೊಲೀಸ್ ಸೇಫ್ಟಿ ನಮ್ಗೆ
ದೂರ್ ಕೊಡಕ್ ಬಂದಿರೋದು ಯಾರ ಮೇಲೆ?
ನಾನೇ ಸೇಫ್ಟಿ, ನಾನೇ ಸೇಫ್ಟಿ.
ಸರ್.
ನಾನ್ ಬರ್ಕೊಡ್ತೀನಿ ನಿಮ್ಗೆ, ನಾನೇ ಬರ್ಕೊಡ್ತೀನಿ ಅಂದಲ್ಲ, ನಾನ್ ಬರ್ಕೊಡ್ತೀನಿ.
ಸರ್ ನಾವು ಎಲ್ಲಿ ಬರ್ಕೊಡೋ ಸರ್?
ಏನ್ ಬರ್ಕೊಡ್ತೀನಿ?
ಯಾರಿಗೆ? ಮಂಜು ಮಾತಾಡ್ಬೇಡಿ.
ನಾನೇ ಪೊಲೀಸ್. ಇಡೀ ಕುಮಾರಸ್ವಾಮಿ ಲೇಔಟ್ ಯಾರಿಗೆ ಏನೇ ಸಮಸ್ಯೆ ಆದ್ರೂ ನಮ್ಗೆ ಬರ್ಬೇಕು ಕಂಪ್ಲೇಂಟು, ನಾವೇ ಸೇಫ್ಟಿ.
ಓಕೆ, ಒಂದ್ ಕೆಲಸ ಮಾಡ,
ಕೊಡ್ತಾ ಇದೀವಲ್ಲ,
ಹೇಳ್ತಾ ಇದ್ದೀನಿ, ನೀವು ಇವೆಲ್ಲ ವಿಡಿಯೋ ಮಾಡು ಮಾಡು, ನನ್ಗೆ ಗೊತ್ತಿದೆ, ನಾನು
ಒಂದ್ ಕೆಲಸ ಮಾಡ. ಆಯ್ತು ಸರ್, ಆಯ್ತು
ಮಾಡಿ, ನೀವು ಮಾಡಿ, ನೀವು ಮಾಡಿ ಅದನ್ನ.
ಮಾಡ್ತೇನೆ.
ಆಯ್ತು, ಒಂದ್ ನಿಮಿಷ ಸರ್ ಮಾತಾಡಿದೆ.
ನನ್ಗೆ ನಾನು ಹೇಳ್ತಾ ಇದ್ದೀನಿ, ನೀವು ಕಂಪ್ಲೇಂಟ್ ಕೊಡ್ತೀರಾ, ನಾನು ಕಂಪ್ಲೇಂಟ್ ತಗೊಂತೀನಿ.
ಮಂಜು, ನಾನಿವಾಗ ಬರೆಯಲ್ಲ, ನಾಳೆ ಬೆಳಿಗ್ಗೆ ನಾಳೆ ಇಲ್ಲ
ಅದು ಬಿಟ್ಟು ನೀವು ಒಂದೇ ಒಂದು ಮಾತು ಅತ್ತಾಗಿತ್ತಾಗ ಆಡಿದ್ರು ನಾನು ಇಲ್ಲಿ ಇಷ್ಟು ಜನದ ಮೇಲೂ ನಾನು FIR ಮಾಡ್ತೀನಿ.
ಅಲ್ಲ, ಅದು
ಅಂದ್ರೆ ದೂರ್
ಯಾಕೆ ಗೊತ್ತಾ?
ಎಸ್ಕೇಟೆಡ್
ಕೊಡಕ್ ಬಂದವರಿಗೆ ನೀವು ಇದು ಮಾಡೋದಿಲ್ಲ. ಈಗ ತೊಗೊಳಕ್ ಬಂದಿದೀವಲ್ಲ, ನಾವ್ ಇದು ಮಾಡ್ತಾ ಇದೀವಲ್ವಾ?
ನಾನು ಹೇಳ್ತಾ ಇದ್ದೀನಿ, ದೂರ್ ಕೊಟ್ರೆ ನಾನು ದೂರ್ ತಗೊಂತೀನಿ, ಅದ್ರಲ್ಲಿ ಏನೂ ಇಲ್ಲ. ಇವೆಲ್ಲ ಬೇಡ, ಈ ಮಂಗನಾಟಗಳೆಲ್ಲ ಬೇಡ ನಮ್ಮ ಹತ್ರ.
FIR ಹಾಕೋದು ಸರ್. FIR ಹಾಕೋದು ಯಾವ ಬೇಸಿಸ್ ಅಲ್ಲಿ ಸರ್?
ನಿಧಾನ ಮಾತಾಡಿ, ನಿಮ್ಗೆ ರೆಸ್ಪೆಕ್ಟ್ ಇದೆ.
ನಿಮ್ಗೆ ಅವೆಲ್ಲ ಬೇಡ. ನೀವು ಕಂಪ್ಲೇಂಟ್ ಕೊಟ್ರೆ ನಾನು ಕಂಪ್ಲೇಂಟ್ ತಗೊಂತೀನಿ.
ಯಾಕೆ?
10 ಬಾರಿ ಹೇಳಿದ್ದೀನಿ.
ಹೌದಲ್ವಾ, ನಾವು ಅದನ್ನೇ ಮಾಡ್ತಾ ಇದೀವಲ್ವಾ?
ವಿಡಿಯೋ ಮಾಡಿದ ಇವ್ರದೆಲ್ಲ
ಮೆತ್ತಗ್ ಮಾತಾಡು,
ಅದನ್ನೇ
ಪ್ರತಿಯೊಬ್ಬರದ್ದು ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ಏನು ಅಂತೇಳಿ.
ಹಲೋ ಹಲೋ ಹಲೋ, ಹೇಳಿ ಹೇಳಿ ಹೇಳಿ
ಇದೇನು ಪೊಲೀಸ್ ಸ್ಟೇಷನ್? ನಿಮ್ ಇಷ್ಟ ಬಂದಂಗ ಆಡ್ತೀರಾ ನೀವೆಲ್ಲ? ನಿಮ್ ದೂರ್ ಕೊಟ್ರೆ ನಾನು ತಗೊಂತೀನಿ, ಬೇರೆ
ಎಲ್ಲಿ ಕಾಣ್ಬೇಕು ಸರ್?
ನಿಮ್ಮ ಬಗ್ಗೆ
ಇನ್ನೇನು ಮಾತ್ ಬೇಡ.
ಇಲ್ಲೇ ಇದೆಯಲ್ಲ, CC camera ಇದಾವಲ್ವಾ?
ಈಗ ಇವ್ರದೆಲ್ಲ ವಿಡಿಯೋ ಮಾಡು, ವಿತ್ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ಇವ್ರಿಗೆ ಏನು ಅಂತ.
ಮಂಜು, ಬನ್ನಿ ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ, ಹೊರಗಡೆ ಬನ್ನಿ, ಒಂದ್ ನಿಮಿಷ ಬನ್ನಿ ಮಂಜು, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ.
ಇದೇನು ಪೊಲೀಸ್ ಸ್ಟೇಷನ್? ನಿಮ್ ದೊಂಬರಾಟ ಆಡ್ತೀರಾ ನೀವೆಲ್ಲ? ಇದೆಲ್ಲ ಮಾಡಿ ಒಂದು ಇವಂದು ಮಾಡಿ ನಾನು ತೋರಿಸ್ತೀನಿ, ನನಗೆ ಗೊತ್ತಿದೆ ಏನು ಅಂತ ಹೇಳಿ. ನಿಮ್ ದೂರ್ ಕೊಟ್ರೆ ನಿಮ್ ದೂರ್ ತಗೋತೀವಿ ನಾವು, ಬೇರೆದೇನು ಮಾತ್ ಬೇಡ.
ನಾವು ನಾಳೆ ನಾಳೆ ದೂರ ಕೊಡ್ತೀವಿ,
ನಿಮ್ ದೂರ್ ಕೊಟ್ರೆ ನಾವ್ ದೂರ್ ತಗೋತೀವಿ, ಬೇರೆ ಏನು ಮಾತ್ ಬೇಡ. ಇವ್ರದೆಲ್ಲ ತಗೊಳ್ಳಿ, ನನಗೆ ಗೊತ್ತಿದೆ, ತೋರಿಸ್ತೀನಿ ನಾವು.
ಅದಕ್ಕೆ ನಾಳೆ ಮಂಜು ಹೇಳಿ, ರೋಲ್ಯಾಂಡ್ ಹೇಳಿ.
ಎಲ್ಲ ಪೊಲೀಸ್ ಸ್ಟೇಷನ್ ಅಂದ್ರೆ ನಿಮ್ ಇಷ್ಟ ಬಂದಂಗ ಆಡ್ತೀರಾ.
ಏನ ಅದೇ ಸಾರ್ತಿಕಿದಾರಲ್ಲ
ಅಂದ್ರೆ ಕಳ್ಳರು ಕೈ ಕೊಟ್ರೆ ನೀವು ಇದು ಮಾಡೋದಿಲ್ಲ,
ಕಂಪ್ಲೇಂಟ್ ಕೊಡಿ, ಮಾತಾಡ್ಬಾರ್ದು.
ಮಂಜು, ಮಂಜು
ಕಂಪ್ಲೇಂಟ್ ಕೊಡಿ,
ನೀವು ಇದು ಮಾಡೋದಿಲ್ಲ.
ಬೇರೆ ಬೇಡ, ದೂರ್ ಕೊಟ್ರೆ ದೂರ್ ತಗೊಂತೀನಿ,
ನಾಳೆ ಕೊಡೋಣ, ನಾಳೆ ಕೊಡೋಣ,
ಅಲ್ಲ ಅಲ್ಲ ಅಲ್ಲ,
ಬೇರೆ ಏನು ಮಾತ್ ಬೇಡ, ನನಗೆ ಗೊತ್ತಿದೆ.
ನಾಳೆ ಕೊಡೋಣ, ನಾಳೆ
ಏನು ಮಾತು ಬೇಡ ಅಂದ್ರೆ ಏನದು?
ಬೇರೆ ಏನು ಇವೆಲ್ಲ ಎಂತಕ್ಕೆ ಇವೆಲ್ಲ
ಕೊಡೋಣ.
ಸರ್ ಒಂದ್ ನಿಮಿಷ, ಏನ್ ಹೇಳಿ ಏನ್ ಹೇಳಿ ಏನ್ ಹೇಳಿ?
ಬೇಕು? ಎಂತಕ್ ಬೇಕು ಇವೆಲ್ಲ? ನಿಮ್ ದೂರ್ ತಗೊಳಲ್ಲ ಅಂತ
ಬೇಡ ಮಂಜು,
ನಾವು ಕೊಡಕ್ ಸರ್, ಸುಮ್ಮನೆ
ಇದೀವ ಇಲ್ಲಿ,
ನಾನ್ ತಳ್ಬೇಕಾಯ್ತ.
ಸುಮ್ಮನೆ ಸುಮ್ಮನೆ
ನಿಮ್ ದೂರ್ ತಗೊಳಲ್ಲ ಅಂತ ಇದೀವ ನಾವು.
ಬಾ ಬಾ ಬಾ, ಏನು ಬೇಡ, ಬಾ ಇಲ್ಲಿ.
ನಿಮ್ ಇಷ್ಟ ಬಂದಂಗ ಆಡ್ತೀರಲ್ಲ ನೀವು ಪೊಲೀಸ್ ಸ್ಟೇಷನ್ ಒಳಗಡೆ.
ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿರಿ.
ನಿಮ್ ದೂರ್ ತಗೊಳಲ್ಲ ಅಂದ್ರೆ ನೀವು ಬೇಕಾದ್ರೆ ಮಾಡಿ, ದೂರ್ ಕೊಡಿ.
ದೂರ್ ಕೊಡಕ್ಕೆ ಬಂದಿದೀವಲ್ಲ, ಯಾಕೆ ಸಾಕ್ಷಿ?
ಇವೆಲ್ಲ ಎಂತಕ್ ಬೇಕು ಈ ಮಂಗನಾಟಗಳು?
ಈ CC camera ಯಾಕೆ ಹಾಕ್ಬೇಕು?
ಗೌರವ ಗೌರವ ಕೊಟ್ರೆ ಗೌರವ ಉಳ್ಸ್ಕೊಬೇಕು ನೀವು. ನಿಮ್ಮ ಕಂಪ್ಲೇಂಟ್ ಕೊಟ್ರೆ ನಾವು ಕಂಪ್ಲೇಂಟ್ ತಗೋತೀವಿ.
ಹೌದು,
ಅದೆಂತಕ್ ಬೇಕು?
ಹೌದು, ರೆಕಾರ್ಡಿಂಗ್ ಬೇಕು.
ಎಂತಕ್ ಬೇಕು?
ನೀವು ಈಗಲೇ ಇಷ್ಟು ಮಾತಾಡೋರು ರೆಕಾರ್ಡಿಂಗ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಯಾಕ್ ಬೇಕು? ಎಂತಕ್ ಬೇಕು ಅಂತ?
ರೆಕಾರ್ಡಿಂಗ್ ಇಲ್ಲ ಅಂದ್ರೆ ಏನು ಅರ್ಥ?
ಬನ್ನಿ, ಬಾರಪ್ಪ
ಎಂತಕ್ ಬೇಕು ರೆಕಾರ್ಡಿಂಗು?
ಏನು ಏನಕ್ಕೆ ಬೇಕು?
ಎಂತಕ್ ಬೇಕು?
ಹೌದು, ಸಾಕ್ಷಿ ಕೋರ್ಟ್ ಕೊಡಕ್ಕೆ ಬೇಕು, ಕೋರ್ಟ್ ಕೊಡಕ್ಕೆ ಸಾಕ್ಷಿ ಅದು.
ಅದೇ ಹೇಳ್ತಾ ಇದೀನಲ್ಲ, ಇಷ್ಟು ಜನ ಗುಂಪು ಕಟ್ಕೊಂಡ್ ಬಂದು ಪೊಲೀಸ್ನವ್ರು ಎದುರಿಸ್ತಾ ಇದ್ದೀರಾ ನೀವು.
ಲೈವ್ ಅದು, ಲೈವ್ ಎದುರಿಸ್ತಾ ಇದೀವಿ, ಅದು ಎದುರಿಸೋದು, ಅದು ಸಾಕ್ಷಿ ಕೊಡೋದು, ಸಾಕ್ಷಿ ಅದು.
ಇನ್ನೇನು ಮತ್ತೆ ಇದೆಲ್ಲ ಇದು ಎಂತಕ್ ಬೇಕು ವಿಡಿಯೋ? ಎಂತಕ್ ಬೇಕು
ಮಂಜು,
100 ಸತಿ ಹೇಳಿದೀವಿ ಕಂಪ್ಲೇಂಟ್ ಕೊಡಿ
ಸಾಕ್ಷಿ?
ಕೋರ್ಟಿಗೆ
ಅಂತ,
ಎಂತಕ್ ಬೇಕು ಸಾಕ್ಷಿ?
ಬೇಕು,
ಮಂಜು
ನಿಮ್ಮ ದೂರ್ ತಗೊಳ್ಳಲ್ಲ ಅಂದ್ರೆ ತಗೊಳ್ಳಿ ನೀವು.
ಕಂಪ್ಲೇಂಟ್ ಕೊಡಿ ಅಂತ 100 ಸತಿ ಹೇಳಿದೀವಿ,
ದೂರಿಗೆ ಏನ್ ಸಾಕ್ಷಿ ತಗೊಳ್ತೀರಾ?
ಇಷ್ಟು ಜನನ ಕರ್ಕೊಂಡ್ಬಂದು
100 ಸತಿ ಹೇಳಿದೀವಿ.
ದೂರಿಗೆ ಏನ್ ಸಾಕ್ಷಿ ತಗೊಳ್ತೀರಾ?
ಪೊಲೀಸ್ನವ್ರಿಗೆ ಧಮಕಿ ಹಾಕ್ತೀರಾ, ಎದುರಿಸ್ತೀರಾ?
ದೂರಿಗೆ ಏನ್ ಸಾಕ್ಷಿ
ಪೊಲೀಸರೇ ಕಳ್ತನ
ಕಂಪ್ಲೇಂಟ್ ಕೊಡು. ಏ ಮಿಸ್ಟರ್, ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡು,
ಪೊಲೀಸರೇ ಕಳ್ತನ ಮಾಡ್ತಿದ್ದಾರೆ.
ಬೇರೆ ಏನು ಮಾತಾಡ್ಬೇಡ ನೀನಿಲ್ಲೇ.
ಕಂಪ್ಲೇಂಟ್ ಕೊಡು, ಬೇರೆ ಮಾತಾಡ್ಬಾರ್ದು.
ಕೊಡ್ತೀನಿ ನಿನಗೆ.
ಕಂಪ್ಲೇಂಟ್ ಕೊಡಿ ಇವ್ರೆ, ಕಂಪ್ಲೇಂಟ್ ಕೊಡಿ,
ಯಾವನ್ ಕಳ್ತನ ಮಾಡಿದಾನೆ ತೋರ್ಸು ನೀನು.
ತೋರ್ಸಕ್ಕೆ ಬಂದಿರೋದು ಐತೆ.
ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು.
ನಿಂದ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್
ಏ ಮಿಸ್ಟರ್, ಕಂಪ್ಲೇಂಟ್ ಕೊಡು. 100 ಸತಿ ಹೇಳಿದೀವಿ, ಕಂಪ್ಲೇಂಟ್ ಕೊಡು ಅಂತ 100 ಸತಿ ಹೇಳಿದೀವಿ.
ನೀನು. ಪೊಲೀಸ್ನವರು ಕಳ್ತನ ಮಾಡಿದಾರೆ ಅಲ್ವಾ, ಕಂಪ್ಲೇಂಟ್ ಕೊಡು.
ಹೌದು ಸರ್, ಕಂಪ್ಲೇಂಟ್ ಕೊಡಿ, ಬೇರೆ ಉತ್ತರ ಬೇಡ.
ನೀನ್ ಕಂಪ್ಲೇಂಟ್ ಕೊಡು, ನೀನ್ ತೋರಿಸ್ತಾರೆ.
I want complaint.
ನೀನ್ ದೊಡ್ಡ ಇವನಲ್ವಾ ನೀನು? ನಿನ್ ಮನೆ ಕಳ್ತನ ಮಾಡಿದಾರೆ ಅಲ್ವಾ, ಕಂಪ್ಲೇಂಟ್ ಕೊಡು.
Complaint ಕೊಡು, ಕಂಪ್ಲೇಂಟ್ ಕೊಡು,
ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್ ನೀನು? ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್?
ಬೇಡಪ್ಪ,
ಕೊಟ್ಟಿಲ್ಲ.
ಕಂಪ್ಲೇಂಟ್ ಕೊಡು.
ನಿಮ್ಗೆ ಏನು ಹೇಳಿದ್ರೆ ಅರ್ಥ ಆಗಲ್ಲ.
ಕಂಪ್ಲೇಂಟ್ ಕೊಡೋದ್ ಬಿಟ್ಟು ಈ ತರ ಎಲ್ಲ ಮಂಗ್ನಾಟಗಳು ಆಡ್ಕೊಂಡು ನೀವು
ಮಂಜು, ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿ.
ಬನ್ನಿ, ಆಯ್ತು ಕೊಡೋಣ, ನಾಳೆ ಕೊಡೋಣ. ಕಮಿಷನರ್ಗೆ ಡೈರೆಕ್ಟ್.
ನಿಮ್ಮನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ ಸರ್.
10 ಜನ ಬರ್ತೀರಾ, ಎದುರಿಸ್ತೀರಾ ಪೊಲೀಸ್ನವ್ರನ್ನ?
ಯಾರು ಎದುರಿಸ್ತಾರ ಸರ್?
ಎಲ್ಲಿ ಸರ್
ಯಾರು ಎದುರಿಸ್ತಾರ ಸರ್?
ಏನಿದು ಮತ್ತೆ ಇದು?
ಇವರೇ ಕಂಪ್ಲೇಂಟ್ ಕೊಡ್ಬೇಕಷ್ಟೇ. ಇವ್ರೆ
ಅಲ್ಲ, ಪೊಲೀಸ್ನವ್ರು ಬಿಟ್ಟು ವಸೂಲಿ
ಕಂಪ್ಲೇಂಟ್ ಕೊಡಿ,
ಕಂಪ್ಲೇಂಟ್ ಕೊಡ್ಬೇಕು,
ಮಾಡ್ತೀರಾ?
50 ಬಾರಿ ಹೇಳಿದೀನಿ
ಕಂಪ್ಲೇಂಟ್ ಕೊಡ್ಬೇಕು,
ಮಂಜು, ನೀನ್ ಗಾಡಿ ನಾನು
ಕಂಪ್ಲೇಂಟ್ ಕೊಡಿ ಅಂತ. ಇವನು ಯಾವನ ಹೇಳ್ತಾನೆ ಕಳ್ತನ ಮಾಡಿದ್ರು ಅಂತ.
ಕಂಪ್ಲೇಂಟ್ ಕೊಡು. ಏ ಕಂಪ್ಲೇಂಟ್ ಕೊಡಪ್ಪ, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡ್ಬೇಕಷ್ಟೇ.
ಕರ್ಕೊಂಡು ಹೋಗಿ. ಆಫ್ ಮಾಡಿ, ಆಫ್ ಮಾಡಬೇಡಿ, ಆಫ್ ಮಾಡಿ, ಒಂದು ನಿಮಿಷ.
ಕಂಪ್ಲೇಂಟ್ ಕೊಡಿ, ನಾನು
What is the police work?
ಬೇಡ,
Received your information.
ನಾನ್ ಕೊಡ್ತೀನಿ ಕಂಪ್ಲೇಂಟ್. ಬಾ ಈಗ
Complaint ಕೊಡ್ಬೇಕಷ್ಟೇ.
ತೆಗಿಯಪ್ಪ ಗಾಡಿ.
Where you place complaint?
complaint ಕೊಡಿ ಅಂದ್ರೆ complaint ಬಿಟ್ಟು ಬೇರೆದೆಲ್ಲ ಮಾಡ್ತೀರಾ.
Complaint ನಾಳೆ ಕೊಟ್ರೆ ಹೋಗಿ, ನಾಳೆ ಬರೋದು.
ನಾವು ನಿಮ್ ಗೌರವ ಕೊಡ್ತೀವಲ್ಲ, ಅದಕ್ಕೆ ನೀವೆಲ್ಲ.
ನಿಮ್ ಬಗ್ಗೆ ರೆಸ್ಪೆಕ್ಟ್ ಇದೆ, ಕಂಪ್ಲೇಂಟ್ ಕೊಡಿ, ಬೇರೆ ಮಾತಾಡಬಾರ್ದು.
ನಾವು ನೀವ್ ಯಾರು ಗೊತ್ತು, ನಿಮ್ ಪ್ರೀತಿ ವಿಶ್ವಾಸದಲ್ಲಿ ನಾವು ನೀವು ಕೇಳಿದ್
ಲವ್ ಮಾಡಿ ಲವ್ ಕಾಸ್ಟ್ ಅಗತ್ಯ ಇಲ್ಲ.
ಸರ್, ನಮ್ಗೆ ಸರ್, ಸರ್ ದಯವಿಟ್ಟು ನಮ್ಮನ್ನ ಲೈವಲ್ಲಿ ಹೇಳ್ತೀನಿ, ಬೇಡ ಸರ್ಕಾರಿ ವಿಚಾರದಲ್ಲಿ.
ಮಾಡ್ಕೊಡ್ತೀವಲ್ಲ, ಅದಕ್ಕೆ ಇದೆಲ್ಲ ನಿಮ್ದು.
ಕಂಪ್ಲೇಂಟ್ ಕೊಡಿ ಇವ್ರೆ, ಬೇರೆ ಮಾತಾಡಬಾರ್ದು.
ಓಕೆ, ನಿಮ್ ಡ್ಯೂಟಿ ನಿಮ್ದು, ಸಾರ್ವಜನಿಕ ಹಕ್ಕುಗಳು ನಮ್ದು.
ಕಂಪ್ಲೇಂಟ್ ಕೊಡ್ಬೇಕು ನೀವು.
ಸರ್ ಆಯ್ತು, ನೀವು ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ನೀವೆಲ್ಲ ಯಾಕೆ ಮಾಡ್ತೀರಾ?
ಕಂಪ್ಲೇಂಟ್ ಕೊಡದೆ ಏನು ಮಾತಾಡುವಂಗಿಲ್ಲ. ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ,
ಇದೆಯಾ ಕಂಪ್ಲೇಂಟ್ ಕೊಡೋದ್ ಬಿಟ್ಟು ಇವೆಲ್ಲ ಇದೆಯಾ ಮಾಡಿ ಅಂತ?
ಈಗ ನಾವು ಕೊಡ್ತೇವೆ ಕೊಡ್ತೇವೆ ಕೊಡ್ತೇವೆ, ಕಂಪ್ಲೇಂಟ್ ಕೊಡ್ತೀವಿ.
ಕಂಪ್ಲೇಂಟ್ ಕೊಡಿ,
ಕಂಪ್ಲೇಂಟ್ ಒಂದ್ ಕೊಡೋದ್ ಬಿಟ್ಟು ಬೇರೆ ಎಲ್ಲ ಮಾಡ್ತೀರಾ?
ಅಲ್ಲ, ಕಂಪ್ಲೇಂಟ್ ಏನ್ ಮಾಡ್ತಾರೆ ನಾನು ಕೊಡ್ತೀನಿ ನಾಳೆ.
ಕೊಡಿ.
ಕಂಪ್ಲೇಂಟ್ ಕೊಟ್ಟು ಮಾತಾಡ್ಬೇಕು.
ಯಾರ್ಗೇನ್ ಕಳ್ತನ ಆಗಿದೆ ಕೊಡಿ, ಮಾಡ್ತಾರೆ. ನಿಮ್ ಇಷ್ಟ ಬಂದಂಗ್ ವಿಡಿಯೋ ಮಾಡೋದು, ನಿಮ್ ಇಷ್ಟ ಬಂದಂಗೆ ಬೆದರಿಕೆ ಹಾಕೋದು.
ಬನ್ನಿ ಬನ್ನಿ, ಎಲ್ಲ ನೋಡಿ, ಸಾಕ್ಷಿ ಅದು ನೋಡಿ.
ಏಂತಕ್ ಬೇಕು ವಿಡಿಯೋ? ಏಂತಕ್ ಬೇಕು ವಿಡಿಯೋ? ನಮ್ಮಲ್ಲಿಲ್ವಾ CCTV footage?
Sir, ಕೊಡ್ತೀರಾ ನೀವು? ಅದೆಲ್ಲ ಹೇಳ್ಬೇಡಿ.
ಯಾಕೆ ಕೊಡ್ತಾರೆ? ಎಲ್ಲಾರು ಕೊಡ್ತಾರೆ.
ನಾವು ಅರ್ಜಿ
ಇವ್ರೆ, ನೀವೇನೇ ಮಾತಾಡಿದ್ರು ರೈಟಿಂಗ್ ಅಲ್ಲಿ ಮಾತಾಡ್ಬೇಕು.
ಏಂತಕ್ ಕೊಡ್ತಾರೆ ನಿಮ್ಗೆ? ಏಂತಕ್ಕೆ? ನೀವು ಅಥಾರಿಟಿನಾ? ಹೋದ್ರು ಅಥಾರಿಟಿ ನಿಮ್ಗೆ ಗೊತ್ತಿಲ್ವಾ ಅದು?
ಮರಾಠಿ ಅವ್ರೆ, ರೈಟಿಂಗ್ ಅಲ್ಲಿ ಮಾತಾಡ್ಬೇಕು,
ಪಬ್ಲಿಕ್ ಇದೆ.
ಕೇಳಿ ಅಂದ್ರೆ ಸರಿ ಇಲ್ಲ ಅಂತಾರೆ, ಏನು CCTV ಸರಿ ಇಲ್ಲ ಅಂತ
ಏನ್ ಸರಿ ಇಲ್ಲ ಅಂತಾರೆ?
ರೈಟಿಂಗ್ ಅಲ್ಲಿ ಮಾತಾಡಿ.
CCTV footage ಇದೆ.
ಕೇಳಿದೀವಲ್ಲ, ನಾವೇ ಕೇಳಿದೀವಲ್ಲ.
ಇವನ್ ವಿಡಿಯೋ ಮಾಡಿ ಒಂದ್ ವಿತ್ ನಾನು ಕೊಡ್ತೀನಿ ಕಂಪ್ಲೇಂಟ್ ಇವ್ರದ್ದು.
ಏ ಕಂಪ್ಲೇಂಟ್
ಬರ್ಲಿ ನೋಡೋಣ. ಇವ್ರ ಕಂಪ್ಲೇಂಟ್ ನಾವು, ನಮ್ ಕಂಪ್ಲೇಂಟ್ ಅವ್ರು ನೋಡೋಣ. ಇವೆಲ್ಲ 10 ಜನ ಕರ್ಕೊಂಡ್ ಬರೋದು, ವಿಡಿಯೋ ಮಾಡೋದು, ನಮ್ಗೆ ಪೊಲೀಸ್ನವ್ರಿಗೆ ಧಮಕಿ ಹಾಕೋದು, ಬೆದರಿಕೆ ಹಾಕೋದು.
ಬೇಡ ಇಂದ.
ಯಾಕೆ ಎಲ್ಲರೂ ಬಂದು ಕಂಪ್ಲೇಂಟ್ ಕೊಟ್ಟಿಲ್ವಾ?
ಅಲ್ಲ, ಯಾವ ಧಮಕಿ? ಓ
ನ್ಯಾಯ ಕೊಟ್ಟಿಲ್ಲ ಪೊಲೀಸ್ನವರು?
ಏಯ್.
ಪೊಲೀಸ್ನವ್ರು ಎಲ್ಲಾರ್ಗು ನ್ಯಾಯ ಕೊಟ್ಟಿಲ್ಲ ಹಂಗಾದ್ರೆ ನೀವು ಮಾತ್ರ ಸ್ಪೆಷಲ್ ಆಗಿ ನ್ಯಾಯ ಕೊಡ್ತಾರೆ. ಯಾರು ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರಿಗೂ ನ್ಯಾಯ ಕೊಟ್ಟಿಲ್ಲ.
ಎಲ್ಲ ಕೊಟ್ಟಿದೆ ಸರ್. ಹೋಗಿ, ಗಾಡಿ ಗಾಡಿ.
ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರಿಗೂ.